Param meeting Param Shetty.
ಈ ಮನೆ ಆಕ್ಚುಲಿ ರೆಡಿ ಇದ್ದಿದ್ದು ತಗೊಂಡಿದ್ದು. ಆಲ್ಮೋಸ್ಟ್ ಇಲ್ಲಿ ಬಂದೊಂದು ಫೈವ್ ಇಯರ್ಸ್ ಆಯ್ತು. ಈ ಬಿಲ್ಡಿಂಗ್ ಅಲ್ಲಿ ಟೋಟಲ್ ಆರು ಮನೆಗಳಿದೆ. ಇದು ಮಕ್ಕಳಿಗೆ, ಇದು ನಮ್ಮ ಮಾಸ್ಟರ್ ಬೆಡ್ರೂಮ್. ಮನೇಲಿ ಇರೋದೇ ಕಮ್ಮಿ. ಬೆಳಗ್ಗೆ ಎಂಟು ಗಂಟೆ ಮನೆ ಬಿಟ್ಟು ಹೋದ್ರೆ ಬರೋದು ರಾತ್ರಿ ಒಂಬತ್ತು ಗಂಟೆಗೆ. ನಾವು ಗ್ಯಾಸ್ ಆನ್ ಮಾಡೋದೇ ವಾರಕ್ಕೆ ಒಂದ್ಸಲಿ, ಹದಿನೈದಕ್ಕೆ ಒಂದ್ಸಲಿ. ಅಲ್ಲಿ ತೆಗೆದ್ರೆ ನಮ್ ಕಣ್ಣು ಎಫೆಕ್ಟ್ ಆಗುತ್ತೆ. ಅಲ್ಲಿ ಕ್ಲೀನ್ ಮಾಡ್ಸಿದ್ರೆ ಅಲ್ಲಿ ಸಡ್ಲ ಆಗುತ್ತೆ. ಐವತ್ತು ವರ್ಷ ಆಯ್ತು, ಅಲ್ಲಿ ಕಿತ್ತಾಕ್ಸೋಣ, ಸೆಟ್ ಕಟ್ಸೋಣ.
ವೈದ್ಯೋ ನಾರಾಯಣೋ ಹರಿ ವೈದ್ಯೋ ನಾರಾಯಣೋ.
Patience, perseverance, passion and hard work ಅಂದರೆ ಶ್ರದ್ಧೆ, ಶ್ರಮ, ಪ್ರಾಮಾಣಿಕತೆ ಮತ್ತು ನಿರಂತರ ದುಡಿಮೆ ಇದ್ದರೆ ನಾವು ಯಾವ ಹಂತಕ್ಕೆ ಬೇಕಾದರೂ ತಲುಪಬಹುದು ಮತ್ತು ನಾವು ಅಂದ್ಕೊಂಡ ಕನಸನ್ನು ಬೇಗ ಸಾಕಾರ ಮಾಡ್ಕೊಳ್ಬಹುದು ಅಂತ ಈ ಮಾತಿನ ಅರ್ಥ. ಹಿರಿಯರಂತ ಒಳ್ಳೆ ಮಾತು ಹೇಳಿದಾರಲ್ವ, ನಾವು ಕನಸು ಕಾಣ್ತೀವಿ, ಆದರೆ ಅದನ್ನು ನನಸು ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಶ್ರದ್ಧೆ ಶ್ರಮ ಹಾಕೋದ್ರಲ್ಲಿ ನಾವು ಸ್ವಲ್ಪ ಸೋತ್ಬಿಡ್ತೇವೆ. ಸ್ವಾಗತ ನಿಮಗೆ ಈ ವಿಶೇಷವಾದ ಕಥೆಗೆ. ನಾವು ಇರುವಂಥದ್ದು ಬೆಂಗಳೂರಿನ ಆರ್ ಆರ್ ನಗರ, ಬಹಳ ಪ್ರಖ್ಯಾತವಾದ ಬಡಾವಣೆ ನೀವು ನೋಡ್ತಾ ಇದ್ದೀರಿ ಆರ್ ಆರ್ ನಗರ. ಇಲ್ಲಿ ಸ್ನೇಹಿತರೆ ಡಾಕ್ಟರ್ ನಿರಂಜನ್ ಪರಮ್ ಶೆಟ್ಟಿ ಅವರು ಎಂತಹ ದೊಡ್ಡ ಸಾಧಕರು. ನಾನೀಗ ಹೇಳ್ದಲ್ಲ, patience, perseverance, hard work and passion, ಅದು ಎಷ್ಟು ಅದ್ಭುತವಾಗಿ ಬಳಸಿದ್ರು ಅವರು ಅಂತಂದ್ರೆ ಸ್ನೇಹಿತರೆ, ಅವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಒಂದು ಪುಟ್ಟ ಊರಿನಲ್ಲಿ. ಆದರೆ ಡೆಂಟಲ್ ವೈದ್ಯಕೀಯವನ್ನು ಓದಿ ಮುಂದೆ ಪುಟ್ಟದಾಗಿ ಕ್ಲಿನಿಕ್ ಶುರು ಮಾಡಿ ಈಗ ಇಡೀ ಕರ್ನಾಟಕದ ಆದ್ಯಂತ ಹದಿನೈದಕ್ಕೂ ಹೆಚ್ಚು ಡೆಂಟಲ್ ಆಸ್ಪತ್ರೆಗಳನ್ನು ತೆರೆದಿರುವಂತಹ ಸಾಧಕ ಅವರು. ಯಾವ ಹಿರಿಯರ ಹಣವೂ ಇರಲಿಲ್ಲ, ಕೋಟ್ಯಾಂತರ ರೂಪಾಯಿ ಯಾರು ತಂದು ಅವರಿಗೆ ನಿಧಿ ಕೊಟ್ಟು ಇರಲಿಲ್ಲ, ಎಲ್ಲ ತಮ್ಮ ಸ್ವಂತ ಶ್ರಮದಿಂದ ಮಾಡಿದಂಥದ್ದು. ಹೇಗೆ ಮಾಡಿದ್ರು, ಹೇಗೆ ಕಟ್ಟಿದ್ರು ಈ ಹದಿನೈದು ಆಸ್ಪತ್ರೆಗಳನ್ನ, ಹೇಗೆ ನಡೆಸ್ತಾ ಇದ್ದಾರೆ? ಅಷ್ಟು ಮಾತ್ರ ಅಲ್ಲ, ಬರೀ ಆಸ್ಪತ್ರೆ ಮಾತ್ರ ನಡೆಸ್ತಾ ಇಲ್ಲ, ಡೆಂಟಲ್ ವೈದ್ಯಕೀಯ, ಡೆಂಟಲ್ ಮೆಡಿಸಿನ್ ಅಲ್ಲಿ ತುಂಬಾ ದೊಡ್ಡ ರಿಸರ್ಚ್ ಕೂಡ ಮಾಡಿದ್ದಾರೆ ಅವರು. ಬೆಂಗಳೂರು ರತ್ನ ಅವಾರ್ಡ್ ಕೂಡ ಬಂದಿದೆ. ಆ ಬೆಂಗಳೂರು ರತ್ನ ಡಾಕ್ಟರ್ ನಿರಂಜನ್ ಪರಮಶೆಟ್ಟಿ ಅವ್ರನ್ನ ಭೇಟಿ ಮಾಡೋಣ. ಕನಸನ್ನ ಸಾಕಾರ ಮಾಡ್ಕೊಳ್ಳೋಕೆ ನಾವು ಮಲಗಿದ್ದಾಗ ಕನಸು ಕಾಣಬಾರ್ದಂತೆ, ಎದ್ದಿದ್ದಾಗ ನಮ್ಗೆ ಯಾವ ಕನಸು ಕಾಡುತ್ತಲ್ಲ ಅದು ನಿಜವಾದ ಕನಸಂತೆ, ಮತ್ತು ಅದಕ್ಕೆ ಹೋರಾಟ ಮಾಡೋಣ ನಿಜವಾದ ಕನಸುಗಾರ, ನನಸುಗಾರ. ಬನ್ನಿ, ನಿರಂಜನ್ ಪರಮಶೆಟ್ಟಿ ಅವರ ವಿಶೇಷವಾದ ಕತೆಗೆ ಸ್ವಾಗತ. ಬನ್ನಿ. ಹಾ, ಇದೇ ನೋಡಿ ನಮ್ಮ ನಿರಂಜನ್ ಪರಮಶೆಟ್ಟಿ ಸರ್ ಅವರ ಮನೆ ಕನಸು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಪ್ರಸನ್ನ ಕನಸು. ಹೋಗೋಣ ಬನ್ನಿ. ನೋಡಿ ಇಲ್ಲಿ ನಮ್ಮ ಸ್ನೇಹಿತರು ಚಿನ್ನಿ ಕೃಷ್ಣ ಅವರಿದ್ದಾರೆ.
Hi sir.
Krishna ಅವರೇ ನಮಸ್ತೆ.
Hello sir.
So ಚಿನ್ನಿ ಕೃಷ್ಣ ಅವರು ಈ ನಮ್ಮ K D C Dental Hospitals Private Limited ಇದೆಯಲ್ಲ, ನಮ್ಮ ನಿರಂಜನ್ ಪರಮಶೆಟ್ಟಿ ಅವರು ಮಾಡಿರುವಂಥದ್ದು, ಅದರ C O O, chief operating officer ಅವರು. ಸೊ ಮುಖ್ಯ ಕಾರ್ಯನಿರ್ವಾಹಕರು ಅಂತ ಕರಿಬೋದಾ ಕನ್ನಡದಲ್ಲಿ?
ಹಾಂ,
ಸೊ ಅವ್ರ ಹೆಸರು ತುಂಬ ಚೆನ್ನಾಗಿದೆ, ಚಿನ್ನಿ ಕೃಷ್ಣ. ಓಕೆ,
ನಾನು ಆ್ಯಕ್ಚುಲಿ ನಿಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರು. ತುಂಬ ಹಳೆಯ ವಿಡಿಯೋಸು ನಿಮ್ಮದು, ರಾಜ್ಕುಮಾರ್ ಇದ್ರದ್ದೆಲ್ಲ ನಾನು ತುಂಬ ನೋಡ್ತಾ ಇದ್ದೀನಿ.
thanks lot.
So inspiration ಆಗು ತೊಗೊಂಡಿದ್ದೀನಿ, ಮಾಡಬೇಕು, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ. ನಿಮ್ಮ ಭೇಟಿಯಾಗಿದೆ, ತುಂಬ ಸಂತೋಷ.
ದೊಡ್ಡ ಮಾತು ದೊಡ್ಡ ಮಾತು. ಸೊ ನಮ್ಮ ಸಬ್ಸ್ಕ್ರೈಬರ್ ಅಂತ ಭಾಳ ಧನ್ಯವಾದ. ಸೊ ಇಲ್ಲಿ ನೀವು ಕೆ ಡಿ ಸಿಲಿ ವರ್ಕ್ ಮಾಡ್ತೀರಿ, ಏನದು K D C?
ಹಾಂ, ಯಾ. Actually K D C ಅನ್ನೋದು ಖುಷಿ ಡೆಂಟಲ್ ಕ್ಲಿನಿಕ್ ಅಂತ, ಅವರ ಮಗಳ ಹೆಸರು ಖುಷಿ.
ಖುಷಿ, ಯಾರು?
ಹಾಂ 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 ಸೊ ಖುಷಿ ಡೆಂಟಲ್ ಕ್ಲಿನಿಕ್ ಅಂತ K D C.
ನಿರಂಜನ್ ಪರಮಶೆಟ್ಟಿ ಅವರು. ಹಾಂ, okay okay. K D C ಎಷ್ಟು ಹದಿನೈದು ಹಾಸ್ಪಿಟಲ್ಸ್ ಇದೆಯಾ?
ಹಾಂ ಹಾಂ, ಹದಿನೈದು ಹಾಸ್ಪಿಟಲ್ ಇದೆ.
ಓಕೆ, ಸೊ ಅಲ್ಲಿ ಇವರು ಚೀಫ್ ಆಪರೇಟಿಂಗ್ ಆಫೀಸರು, ಅಲ್ಲೂ ಕೂಡ ಹೋಗೋಣ ಅಂತ. ಎಲ್ಲಿ ಹೋಗ್ತೀವಿ ನಾವು ಆಸ್ಪತ್ರೆಗೆ?
ಹಾಂ, ಇಲ್ಲಿ ಆರ್ ಆರ್ ನಗರಲ್ಲಿ ನಿಮಿಷಾಂಬ ಟೆಂಪಲ್ ಇದೆಯಲ್ಲ, ಅದ್ರ ಆಪೋಸಿಟ್ ಮೈನ್ ಹೆಡ್ ಆಫೀಸ್ ಇದೆ.
ಹಾಂ, ಓಕೆ,
ಸೊ ಈಗ ಅಪ್ಕಮಿಂಗ್ ಹೊಸ್ದಾಗಿ ಓಪನ್ ಆಗ್ತಾ ಇದೆ ಫೆಬ್ರವರಿ ಸೆಕೆಂಡ್. ಅದು ಬಂದು ಲೈಕ್ Ideal Homes per shop hospital opposite ಇದೆ.
ಐಡಿಯಾ ಹಾಂ ಅಲ್ಲಿ
ಸೊ ಅದು ಬಂದು ಎಕ್ಸ್ಪ್ರೆಸ್ ಟೀತ್ ಅಂತ, K D C Express Teeth.
ಹಾಂ Okay,
So ಅದ್ರದ್ದು ನಿಮಗೆ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ, ಬನ್ನಿ.
ಅಲ್ಲಿ ಹೇಳ್ತಾರೆ. ಸೊ ಈಗ ಒಳಗಡೆ ಹೋಗೋಣ. ಇದೆ ನೋಡಿ, ನೀವು ನೋಡಿ ದಯವಿಟ್ಟು ನಮ್ಮ ನಿರಂಜನ್ ಪರಮ್ ಶೆಟ್ಟಿ ಅವರು ಮತ್ತು ಅವರ ಕುಟುಂಬದ ಮನೆ ಎಷ್ಟು ಅದ್ಭುತವಾಗಿದೆ.
ಹಾಂ, ಹೌದಾ,
ಸೊ ಇದೊಂದು ಆರ್ ಆರ್ ನಗರದ ಡಿಡೆಂಡ್, ಇಲ್ಲಿ ಯಾರು ಬರಲ್ಲ, ಯಾರನ್ನೂ ಡಿಸ್ಟರ್ಬ್ ಮಾಡಲ್ಲ ಇಲ್ಲಿ. ಹೋಗೋಣ ಒಳಗಡೆ ಕೃಷ್ಣ, ಬನ್ನಿ ಸರ್.
ಶೋರ್.
ನಮಸ್ಕಾರ ಸರ್, ಬರ್ಬೋದಾ ನಿರಂಜನ್ ಪರಮ್ ಶೆಟ್ಟಿ ಅವರೇ?
ಬನ್ನಿ sir, welcome.
So ಬಹಳ ಸಂತೋಷ ಆಗಿದೆ ಗೊತ್ತಾ ನೋಡಿ, ಇವರೇ ನಮ್ಮ ಡಾಕ್ಟರ್ ನಿರಂಜನ್ ಪರಮ್ ಶೆಟ್ಟಿ ಅವರು. ಅವ್ರ ಬಗ್ಗೆ ನಂಗೆ ತುಂಬಾ ಇಷ್ಟ ಆಗಿದ್ದ ಅಂಶ ಗೊತ್ತಾ, ಅವ್ರು ಹದಿನೈದು ಆಸ್ಪತ್ರೆ ಕಟ್ಟಿದ್ದಾರೆ ಅನ್ನೋದು ಒಂದಾದ್ರೆ ಅವ್ರ ಹೆಸರಲ್ಲೂ ಪರಮ್ ಇದೆ. ಅದಕ್ಕೆ
Param is meeting Param Shetty.
Param meeting Param Shetty. Ways ಹೋಗೋಣ ಒಳಗಡೆ, ಬರೋಣ ಸರ್, ಬನ್ನಿ ಬನ್ನಿ, welcome ಎಲ್ರಿಗೂ.
ಬನ್ನಿ ಸರ್, welcome welcome.
ಸರ್ ನಮಸ್ತೆ ಸರ್.
ನಮಸ್ಕಾರ,
ಸೊ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳು. ನಾವು ಇನ್ಸ್ಪೈರ್ ಆಗಿದ್ದೀವಿ ನಿಮ್ಮ ಕಥೆ, ನಿಮ್ಮ ಜರ್ನಿಯನ್ನು ಕೇಳಿ ಓದಿ ನಾವು.
thank you sir, ಧನ್ಯವಾದಗಳು.
ತುಂಬ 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 ದೊಡ್ಡ ಸಾಧನೆ. ಯಾಕಂದ್ರೆ ಹದಿನೈದು ಆಸ್ಪತ್ರೆಗಳನ್ನ ಕಟ್ಟೋದು ಅಂತಂದರೆ ಭಾಳ ಕಡಿಮೆ ಮಾತಲ್ಲ ಅದು, ಅದು ಸ್ವಯಂ ಶ್ರಮದಿಂದ. So all the best, ಒಳ್ಳೆಯದಾಗಲಿ ಅಂತ.
Thank you sir, thank you so much.
And ನಿಮ್ಮ ಸಂದರ್ಶನಕ್ಕೆ ನಮ್ಮನ್ನು ಕರೆಸೋದಕ್ಕೂ ಭಾಳ ಧನ್ಯವಾದ ತಮಗೆ. ನಮಗೆ ಭಾಳ ಕುತೂಹಲ, ವೈದ್ಯರು, ಸೊ ತುಂಬ ದೊಡ್ಡ ಆಸ್ಪತ್ರೆಯ ಚೈನ್ಸ್ ನಡೆಸ್ತೀರಿ, ತಮ್ಮನೆ ಹೇಗಿದೆ ನೋಡೋ ಒಂದು ಕುತೂಹಲ, ನೋಡ್ಬೋದಾ?
ಬನ್ನಿ ಸರ್, ಬನ್ನಿ, welcome, ಬನ್ನಿ ಬನ್ನಿ.
Yes sir, thank you thank you. So ಯಾವಾಗ ಮಾಡಿದ್ರಿ ಮನೆ ಇದು?
ಈ ಮನೆ ಆ್ಯಕ್ಚುಲಿ ರೆಡಿ ಇದ್ದಿದ್ದು ತಗೊಂಡಿದ್ದು, ಯಾಕಂದ್ರೆ ಮುಂದೆ ನಿಂತು ಕಟ್ಸೋದು ಮಾಡೋದು ನಮ್ಗೆ ಟೈಮೂ ಸಿಗಲ್ಲ, ಆಮೇಲಿಂದ ಅಷ್ಟು ಅನುಭವನೂ ಇಲ್ಲ.
ಓ ಹಾಂ ಹಾಂ
ಸೊ ಅದಕ್ಕೆ ರೆಡಿಮೇಡ್ ಒಂದು ಮನೆ ಸೇಲಿಗಿತ್ತು. ಪಾಪ ಒಳ್ಳೆ ವ್ಯಕ್ತಿ, ಅವ್ರೇನೋ ಸ್ವಲ್ಪ ಕಷ್ಟದಲ್ಲಿದ್ದರು, ಹಿಂಗೆ ಸೇಲ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಯಿತು. ಅದಕ್ಕೆ ಅವ್ರು ಕಟ್ಟಿರೋ ಮನೆನ ನಾವು ತಗೊಂಡು ಇಲ್ಲಿ ವಾಸವಾಗಿದ್ದೆವು. ಆಲ್ಮೋಸ್ಟ್ ಇಲ್ಲಿ ಬಂದು ಒಂದು ಫೈವ್ ಇಯರ್ಸ್ ಆಯಿತು, ಐದು ವರ್ಷ ಆಯಿತು.
ಐದು ವರ್ಷ. ಹ್ಞೂ ಹ್ಞೂ ಓಕೆ. ಮೊದಲೆಲ್ಲಿದ್ದೀರಿ?
ಮೊದಲು ಇಲ್ಲಿ ಅಪಾರ್ಟ್ಮೆಂಟ್ ಇದೆ, ಅಜಂತ ಗ್ರ್ಯಾಂಡ್ಸ್ ಅಪಾರ್ಟ್ಮೆಂಟ್ ಅಂತ, ಅದು ಸ್ವಂತನೇ ಇದ್ದಿದ್ದು. ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಿದ್ದು ನಾವು.
ಓಕೆ ಓಕೆ. ನಮಸ್ತೆ ಮೇಡಮ್.
ಡಾಕ್ಟರ್ ಭಾಗ್ಯಲಕ್ಷ್ಮಿ.
ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದೆ.
ಓಕೆ.
ಸೊ ಮೇಡಮ್ ಅವರು ನಮ್ಮ ಇದ್ರದ್ದು ಕೆ ಡಿ ಸಿದೆಲ್ಲ ಡೈರೆಕ್ಟರು, ನಿರ್ದೇಶಕರು.
ನಿರ್ದೇಶಕರು. Okay okay,
ಇಷ್ಟೆಲ್ಲ ಸಾಧ್ಯ ಅಲ್ಲಿ ಅವರು ನಮ್ಮ ನಮ್ಮ ಜೊತೆ ಜೊತೆಗೆ ಹೆಜ್ಜೆ ಹೆಜ್ಜೆ ಆಗಿದ್ದಾರೆ ಇದರಲ್ಲಿ.
ಖಂಡಿತ. ಭಾಗ್ಯಲಕ್ಷ್ಮಿ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರಿನವರು?
ಕಾರವಾರ ಸರ್.
ಓ, ನಮ್ಮ ಕೋಸ್ಟಲ್ ಕರ್ನಾಟಕ.
Yeah,
okay, ಪ್ರಕೃತಿಯ ಮಾತೆಯ ಮಡಿಲು. ಓಕೆ ಓಕೆ, ಹೇಗಿದೆ K D C? What is K D C?
it's it's a Khushi Dental Corporation sir.
ಹ್ಞೂ
K D C ಅಂದರೆ ಇಲ್ಲಿ ವರ್ಕ್ ಬಿಟ್ಟರೆ ಬೇರೆ ಏನೂ ನಾವು ನೋಡೋದಿಲ್ಲ. ಬರೀ ಕ್ಯಾಂಪ್ ಮಾಡೋದು, ಎಲ್ಲ ಜನರಿಗೆ ಎಷ್ಟು ಸಾಧ್ಯ ಆಗ್ತದೆ ಅವರಿಗೆ ಹೆಲ್ಪ್ ಮಾಡೋದು, ಇದು ನಮ್ದು ಮೇನ್ ಉದ್ದೇಶ.
ಹ್ಞೂ ಹ್ಞೂ
ಯಾಕಂದರೆ ಡೆಂಟಲ್ ಟ್ರೀಟ್ಮೆಂಟ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್. ಜನರಿಗೆ ರೀಚ್ ಆಗಲಿಕ್ಕೆ, ಕಂಪ್ಲೀಟ್ ರೀಚ್ ಆಗಬೇಕಂದ್ರೆ ನಾವು ಈ ಥರ ಏನಾದರೂ ಮಾಡಿದ್ರೇ ರೀಚ್ ಆಗಬಹುದು.
ಹ್ಞೂ ಹ್ಞೂ ಸೊ ಎಷ್ಟಿದೆ, ಎಷ್ಟನೇ ವರ್ಷದ ಜರ್ನಿ ಕೆ ಡಿ ಸಿದು?
This twenty seven year journey.
ಇಪ್ಪತ್ತೇಳು ವರ್ಷ.
ಸ್ಟಾರ್ಟ್ ಮಾಡಿ ಇಪ್ಪತ್ತೇಳು ವರ್ಷ ಆಯ್ತು. ಇಪ್ಪತ್ತೇಳು ಮೂರು ಇಪ್ಪತ್ತೆಂಟಲ್ಲಿ ಕಾಲಿಟ್ಟಿದ್ದೀವಿ ಇವಾಗ.
ಓ ಗ್ರೇಟ್ ಗ್ರೇಟ್, ಒಳ್ಳೇದಾಗಲಿ ಒಳ್ಳೇದಾಗಲಿ, ಆಲ್ the best ಅಂತ ಕೇಳ್ಕೊಂಡು. ಅವ್ರ ಹದಿನೈದು ಆಸ್ಪತ್ರೆಯ ಚೈನ್ಸ್ ಇದೆ, ನಾವು ಅದ್ರೊಂದು ಫೇಮಸ್ ಆಗಿರೋದು ಖಂಡಿತ ಭೇಟಿ ಮಾಡ್ತೀವಿ.
Thank you sir.
All the best madam.
Thank you sir.
ಹಾಂ, ನಿಮ್ಮ pleasure pleasure, thank you.
Thank you. Nice to meet you sir.
So ಏನಿದೆ ನಿಮ್ಮ ಮನೇಲಿ ಸರ್?
ಸೊ ಮನೆಯಲ್ಲಿ ಅಂತ ಸ್ಪೆಷಲ್ ಅಂತ ಏನೂ ಇಲ್ಲ, ವೆರಿ ಸಿಂಪಲ್ ಮನೆ.
ಯಾಕೆ ಹದಿನೈದು ಆಸ್ಪತ್ರೆ ಮಾಲೀಕರು ಇನ್ನೂ ಏನೇನೋ ಇರುತ್ತೆ ಅಂತ ನಾವು ಅನ್ಕೊಂಡಿದೀವಿ, ಸಿಂಪಲ್ ಆಗಿ ಇಟ್ಕೊಂಡಿದ್ದೀರಿ.
ಸರ್, ಮುಂಚೆ ನಾನು ಸಿಂಪಲ್ ಲಿವಿಂಗ್ I thinking. ಆಮೇಲೆ ನಾವು ಮನೇಲಿ ಇರೋದೇ ಕಮ್ಮಿ. ಬೆಳಗ್ಗೆ ಎಂಟು ಗಂಟೆ ಮನೆ ಬಿಟ್ಟು ಹೋದ್ರೆ ಬರೋದು ರಾತ್ರಿ ಒಂಬತ್ತು ಗಂಟೆಗೆ. ಇವನ್ ನಮ್ದು ತಿಂಡಿ ಊಟ ಎಲ್ಲ ಕ್ಲಿನಿಕಲ್ಲೇ, ಅಲ್ಲೇ ನಮ್ಮ ಕಿಚನ್ ಇದೆ, ಸ್ಟಾಫ್ ಕಿಚನ್ ಇದೆ, ಅವ್ರ ಜೊತೆ ಎಲ್ಲ ಊಟ ಮಾಡೋದು, ಅವ್ರ ಜೊತೆ ತಿಂಡಿ ತಿನ್ನೋದು. ಸೊ ಇಲ್ಲಿ ಬರೋದು ಮಾತ್ರ ಮಲಿಕೊಳ್ಳೋಕೆ ಮಾತ್ರ, ಅದು ಬಿಟ್ಟರೆ ನಮ್ಮ ಮನೆ ಅನ್ನೋದು ಸುಮ್ಮನೆ ಹೆಸರಿಗೆ ಮಾತ್ರ. ಇಲ್ಲಿ ಬೆಳಗ್ಗೆ ಬಾಗಿಲು ಹಾಕಿದ್ರೆ ಸಂಜೆನೆ ಓಪನ್ ಮಾಡೋದು.
ಓಕೆ ಓಕೆ
ಸೊ ಹಿಂಗಾಗಿ ಏನು ಅಂಥದ್ದೇನು ಅನ್ನಿಸ್ಲಿಲ್ಲ, ಹಂಗೆಲ್ಲ ಇದು ಮಾಡಬೇಕು ಆಡಂಬರ ಅದು ಇದು ಏನಿಲ್ಲ.
ಹಾಂ,
ಇದೆ.
ನೈಸ್. ಓಕೆ, ಒಂದು this is your hall.
ಇದು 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 ಹಾಲ್ ಇದು.
ಹಾಂ,
ಬನ್ನಿ.
ಯಾರು ನಿಮ್ಮ ಸ್ಪೋರ್ಟ್ಸ್ ಮನ್ ಯಾರು?
ಫಸ್ಟು ನಮ್ಮ ಮಗ ಬ್ಯಾಡ್ಮಿಂಟನ್ ಆಡ್ತಾ ಇದ್ದ, ಬ್ಯಾಡ್ಮಿಂಟನ್ ಪ್ಲೇಯರ್, ಸುಮಾರು ಲೋಕಲ್ ಎಲ್ಲ ಚಾಂಪಿಯನ್ ಆಗಿ ನಾನೀಗ.
ನಿಮ್ಮ ಮಗ ಬ್ಯಾಡ್ಮಿಂಟನ್.
ಸೊ ಗೋವಾದಲ್ಲಿ ಕಾಂಪಿಟೇಷನ್ ಹೋಗಿದ್ದ. ಇವಾಗ ಟೆಂತ್ ಅಂತ ಹೇಳ್ಬಿಟ್ಟು ಇವಾಗ ಅದ್ರ ಬಗ್ಗೆ ಹೆಚ್ಚು ಇದು ಮಾಡ್ತಾ ಇಲ್ಲ. ಇನ್ನೊಬ್ರು ಚಿಕ್ಕವ್ರ ಮಗ is is very good in shooting.
ಹ್ಞೂ
So ಮೊನ್ನೆ ನ್ಯಾಷನಲ್ ಲೆವೆಲ್ ಶೂಟಿಂಗ್ವರೆಗೂ ಹೋಗಿ ಬಂದ.
ಹ್ಞೂ ಹ್ಞೂ
ಸೊ ಸೆಲೆಕ್ಷನ್ ಆಗಲಿಲ್ಲ, but he just twelve years old.
Oh okay. Oh ಈ
So is doing well. South ಇಂಡಿಯಾದಲ್ಲಿ ಗೆದ್ದಿದ್ದ, ನ್ಯಾಷನಲ್ ಲೆವೆಲ್ ಹೋದಾಗ ಅಲ್ಲಿ ಸ್ವಲ್ಪ ಯಾಕೋ ಅಷ್ಟು ಪರ್ಫಾರ್ಮೆನ್ಸ್ ಆಗಲಿಲ್ಲ. Hope so in the coming days.
But state level ಗೆದ್ದಿದ್ದಾರೆ,
South India level under fourteen ಗೆದ್ದ.
ಇಡೀ ಅರ್ಧ ಇಂಡಿಯಾ ಗೆದ್ದಿದ್ದಾರೆ.
<laughs>
ಗ್ರೇಟ್, ವೆರಿ ನೈಸ್. ಒಳ್ಳೆದಾಗಲಿ ನಿಮ್ಮ ಮಕ್ಕಳಿಗೆ.
Thank you, thank you so much.
So ಇದು dining setup.
Dining setup sir. ಇದು ನಮ್ಮದು ದೇವ್ರ ಮನೆ ಫಸ್ಟ್.
ಹ್ಞೂ
ಶಿವ, ಯಡಿಯೂರು ಸಿದ್ಧಲಿಂಗೇಶ್ವರ, ಸೊ ಪಾರ್ವತಿ, ಲಕ್ಷ್ಮಿ, ದಾನಮ್ಮ ದೇವಿ ಅಂತ.
ಓಕೆ. ಹ್ಞೂ ಓ, ದಾನಮ್ಮದೇವಿ, ಹೌದು, ಗುಡ್ಡಾಪುರ ದಾನಮ್ಮದೇವಿ.
ದಾನಮ್ಮ ದೇವಿ, ಗುಡ್ಡಾಪುರ, ಗುಡ್ಡಾಪುರ ದಾನಮ್ಮ ದೇವಿ.
ಎಲ್ಲಿ ಬರುತ್ತೆ ಸರ್ ಗುಡ್ಡಾಪುರ?
ಬಿಜಾಪುರಿಂದ ಸೆವೆಂಟಿ ಕಿಲೋಮೀಟರ್ಸ್, ಬಿಜಾಪುರ ಜಿಲ್ಲೆ.
ಓ, ಬಿಜಾಪುರ ಜಿಲ್ಲೆ. ಓಕೆ ಓಕೆ. ದಾನಮ್ಮದೇವಿ ಅಂತ ಕನ್ನಡದ ಸಿನಿಮಾ ಕೂಡ ಬಂದಿತ್ತು.
ಹೌದು ಹೌದು ಹೌದು.
ಓ, ವೆರಿ ನೈಸ್.
ಹಾಂ,
ಓಕೆ, ಬನ್ನಿ.
ಬನ್ನಿ. ಇದು ನಮ್ಮ ಮಾಸ್ಟರ್ ಬೆಡ್ರೂಮು.
ಓಕೆ, ಸೊ ಇದ್ರ ಬಗ್ಗೆ ನೀವೇ ಜಾಸ್ತಿ ತಲೆನೇ ಕೆಡಿಸ್ಕೊಳಕ್ ಹೋಗ್ತಾ ಇಲ್ಲ, ಮನೆ ಆಡಂಬರ.
ಏನಿಲ್ಲ ಸರ್, ಮಲ್ಕೋಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ.
ಹಾಂ ಹಾಂ
ಇವನ್ ಮನೇಲಿ ನಾವು ಎಷ್ಟೋ ಸಲ ನಾವು ನಾವು ಗ್ಯಾಸ್ ಆನ್ ಮಾಡೋದೇ ವಾರಕ್ಕೆ ಒಂದ್ಸಲಿ, ಹದಿನೈದಕ್ಕೆ ಒಂದ್ಸಲಿ. ಯಾಕಂದ್ರೆ ಕಿಚನ್ ಟೀಮೇ ಇದೆ, ಕುಕ್ ಇದ್ದಾರೆ, ನಮ್ಮಲ್ಲಿ ಇರುವಂಥ ಸ್ಟಾಫ್ಗೆಲ್ಲ ಅಡುಗೆ ಅಲ್ಲೇ ಆಗುತ್ತೆ.
ಓಕೆ. ಓ
ಆಮೇಲೆ ಬರುವಂಥ ಸುಮಾರು ಜನ ಪೇಷಂಟ್ಸ್ ಬೇರೆ ಬೇರೆ ಕಡೆಯಿಂದ ಬಂದವ್ರಿಗೂ ಅವ್ರಿಗೂ ಎಲ್ಲ ಆರಾಮಾಗಿ ಅಲ್ಲೇ ಊಟ ಮಾಡಿಕೊಂಡು ಟೀ ಕಾಫಿ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಸೊ ಹಿಂಗೆ ನಾವು ಬೆಳಗ್ಗೆ ಹೋದರೆ ಬರೋದೇ ಸಂಜೆ. ಹಿಂಗಾಗಿ ಮನೇಲಿ ಇರೋದು ತುಂಬ ಕಮ್ಮಿ.
ಇವನ್ ಸಂಡೇಸ್
ಸಂಡೇಸನು ಆಲ್ಮೋಸ್ಟ್ ವರ್ಕಿಂಗೇ ನಮ್ಮದು. ಎಲ್ಲರೂ ಊರು ಬಿಟ್ಟು ಹೊರಗಡೆ ಹೋದರೆ ಔಟಿಂಗ್ ಅಂತೆಲ್ಲಾರು ಹೋದರೆ ಅಷ್ಟೇ, ಇಲ್ಲ ಅಂದರೆ all throughout three sixty five days occupied.
you are occupied. But ಕ್ಷಮೆ ಇರಲಿ, ಈ ಮಾತು ಕೇಳ್ತೀನಿ ಅಂತ ಹೇಳಿ, ಇತ್ತೀಚೆಗೆ ನಾರಾಯಣಮೂರ್ತಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, you should work for seventy seventy hours ಅಂತ.
ಹಾಂ ಹಾಂ
ನಿನ್ನೇನೋ ಎಲ್ ಎನ್ ಟಿ ಡೈರೆಕ್ಟರ್ನ ತೊಂಬತ್ತು ತೊಂಬತ್ತು ಗಂಟೆ ವರ್ಕ್ ಮಾಡಿದ್ದಕ್ಕೆ ಎಲ್ಲರೂ ಅಪೋಸ್ ಮಾಡ್ತಿದ್ದಾರೆ. ಅಂದರೆ ನಾವು ಹುಟ್ಟಿರೋದೇ ವರ್ಕ್ ಮಾಡೋಕ್ಕ, ನಮಗೊಂದು ಪರ್ಸನಲ್ ಸ್ಪೇಸ್ ಇದೆ ಹಾಗೆ ಹೀಗೆ ಅಂತ. ಸೊ ಗೊತ್ತಿಲ್ಲ, ಇದು ಕೇಳ್ಬೋದು ಅಂತ. What you say about this
ಅವ್ರದ್ದು ಒಂದು ಉದ್ದೇಶ ನೇಷನ್ ಬಿಲ್ಡಿಂಗ್ ಅಂತ. ಇವಾಗ ನಾವು ಇಂಡಿಯಾ ಡೆವಲಪ್ ಆಗ್ತಾ ಇದೀವಿ, ಇನ್ನು ಮುಂದುವರಿಬೇಕು. ಆ ಉದ್ದೇಶದಿಂದ ಅವ್ರು ಅದನ್ನ ಹೇಳಿದ್ದನ್ನ ಸುಮಾರು ಜನ ಅದನ್ನ ಅಪಾರ್ಥ ಮಾಡ್ಕೊಂಡು ಇದನ್ನ ಮಾಡಿ ಇದು ಮಾಡ್ತಾ ಇದ್ದಾರೆ.
comment, negative comments?
ಅವ್ Negative comments. ಅವ್ರು ಹೇಳೋ ಉದ್ದೇಶನೇ ಬೇರೆ.
ಹ್ಞೂ
ನೀವು ಎಷ್ಟು ಜಾಸ್ತಿ ಕೆಲಸ ಮಾಡ್ತೀರಾ ಅಷ್ಟು ಅವ್ರಿಗೂ ಒಳ್ಳೇದು, ದೇಶಕ್ಕೂ ಒಳ್ಳೇದು,
ಎರಡಕ್ಕೂ ಇಬ್ರಿಗೂ ಇಂಡಿಯನ್ ಜನನು ಬೆಳೀತಾರೆ, ದೇಶ
ಎರಡು ತರ ಒಳ್ಳೇದು, ಎರಡು ತರ ಒಳ್ಳೇದು. ಯು ಎಸ್ಗೆಲ್ಲ ಹೋದ್ರಿ ಅಂದ್ರೆ ಅಲ್ಲಿ sir only Indians are doing extremely well.
Okay,
ಅಲ್ಲಿ highest earning people, highest working ಎಲ್ಲ ಇಂಡಿಯನ್ಸು. ಅಲ್ಲಿ ಲೋಕಲ್ ಜನ ಸೋಮಾರಿಗಳು ಆಗ್ಬಿಟ್ಟಾರೆ. ವೀಕ್ ಆಫ್ ಅಂತ weekly two days, Saturday Sunday ಅವ್ರು ಯಾವ ಜೊತೆ ಇವನ್ ಫೋನಲ್ಲೂ ಸಹ ಮಾತಾಡಲ್ಲ ಅವರು. ಆ ಥರ ಸೋಂಬೇರಿಗಳು ಆಗ್ಬಿಟ್ಟಿದ್ದಾರೆ.
ಅಂದ್ರೆ ಅಷ್ಟು ತಮ್ಮ ಪರ್ಸನಲ್ ಸ್ಪೇಸ್ ಇಟ್ಕೊಂಡ್ಬಿಟ್ಟಿದ್ದಾರೆ.
ಅಷ್ಟೊಂದು ಇದು ಮಾಡ್ಕೊಂಡ್ಬಿಟ್ಟಾರೆ. ಅದೆಲ್ಲ ಆಗಬಾರ್ದು, ಇಂಡಿಯಾದಲ್ಲಿ ಇನ್ನೂ ಡೆವಲಪ್ ಆಗ್ತಾ ಇದೆ, ಆಗಲಿ ಅಂತ ಅವ್ರ ಪಾಪ ಒಂದು ಒಳ್ಳೆ ಉದ್ದೇಶದಿಂದ ಹೇಳಿದ್ರೆ ಎಲ್ಲ ಸುಮಾರು ಜನ ಅಂದ್ರೆ ಸುಮಾರು ಜನ ಆದರೂ ಅದನ್ನು ಒಪ್ಕೊಂಡಿದ್ದಾರೆ. ಈಕ್ವಲ್ ನಂಬರ್ ಆಫ್ ಜನ ಅಪೋಸು ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ವರ್ಕ್ ಮಾಡೋದು ಒಳ್ಳೇದೇ ಯಾವತ್ತು ಅಲ್ವ sir?
ಆಲ್ವೇಸ್ ಗುಡ್, Always good.
Okay okay, great. ಬನ್ನಿ, ಅದೇ ಹೇಳಿದ್ ನಮ್ಮ ಹಿರಿಯರು ಹೇಳಿಲ್ವಾ ಕಾಯಕವೇ ಕೈಲಾಸ ಅಂತ, ಅಲ್ಲೇ ಇರೋದು ಕೈಲಾಸ. ಈ ಕಡೆ ಹೋಗ್ಬೋದಾ?
ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಯಾ,
ಇದು ಮಕ್ಕಳಿಗೋಸ್ಕರ ಇದು ರೂಮು.
ಇನ್ನು ಓಕೆ, ಗ್ರೇಟ್. ಇದೆಷ್ಟು ಬೆಡ್ರೂಮ್ ಇದು? ತ್ರೀ three B H.
ಇದು ಟೋಟಲ್ ಮೂರು ಬೆಡ್ರೂಮ್ ಇದಾವೆ. ಅದೊಂದು ಮಾಸ್ಟರ್ ಬೆಡ್ರೂಮು, ಇದೊಂದು ಮಕ್ಳಿಗೋಸ್ಕರ.
ಹ್ಞೂ
ಆ ಕಡೆ ಇನ್ನೊಂದು ರೂಮ್ ಇದೆ, ತೋರಿಸ್ತೀನಿ ಬನ್ನಿ.
ಓಕೆ,
ಇದು ಒಂದು ಬೆಡ್ರೂಮು, ಇದು ಮಕ್ಕಳಿಗೆ.
ಇದು ಮಕ್ಕಳದ್ದೇ. ಓಕೆ, ಅಂದರೆ ಒಬ್ಬ ಒಬ್ಬ ಮಗನಿಗೆ ಇನ್ನೊಬ್ಬ ಮಗನಿಗೆ, ಒಬ್ಬ ಮೂರು ಮಕ್ಕಳು.
ಹಾಂ, ಇನ್ನೊಬ್ಳು ಇದ್ದಾಳೆ, ಮಗಳಿದ್ದಾಳೆ, B D S third year ಮಾಡ್ತಾ ಇದ್ದಾಳೆ.
B D S means dental.
Dental dental third year, S D M college, S D M college Dharwad.
ನಿಮ್ಮದೇ?
ನಾನು ಓದಿರುವಂಥ ಕಾಲೇಜಲ್ಲೇ ಅವಳಿಗೆ ಸೀಟ್ ಸಿಕ್ಕಿದೆ.
Okay
So third year B D S ಮಾಡ್ತಾ ಇದ್ದಾಳೆ ಅವಳು.
Okay, great. So ಈ ಡಾಕ್ಟರ್ ಮಕ್ಕಳಿಗೆ ಡಾಕ್ಟ್ರೇ ಆಗ್ತಾರೆ, ಪೊಲಿಟಿಷಿಯನ್ ಮಕ್ಕಳು ಆ ಥರ ಇದು ಅಥವಾ ಏತ ಆ ಥರ ಇದು?
ಆ ಥರ ಅಂತಿಲ್ಲ, she she was more interested like to go towards medical.
ಅಂದರೆ ಫ್ಯಾಮಿಲಿಲಿ ಅದು ಬಂದ್ಬಿಡುತ್ತಾ ಅದು ಅಥವಾ ನೋಡಿ Medical
Medical try ಮಾಡಿದ್ಲು, ಸಿಗ್ಲಿಲ್ಲ.
M B B S.
M B B S ಸಿಗ್ಲಿಲ್ಲ. ಡೊನೇಷನ್ ಕೊಟ್ಟು ಸೊ ನನಗೆ ಮನಸ್ಸು ಒಪ್ಪಲಿಲ್ಲ.
ಹ್ಞೂ
ಸೊ ಅದಕ್ಕೆ ಡೆಂಟಲ್ ಸಿಕ್ಕಿತ್ತು.
ಹ್ಞೂ
ಆಯ್ತಮ್ಮ, ಅದನ್ನೇ ಅದು ಚೆನ್ನಾಗಿದೆ, ಅದು ಫೀಲ್ಡ್ ಚೆನ್ನಾಗಿದೆ, ಅದರಲ್ಲೂ ಡಾಕ್ಟರನ್ನೇ ಆಗ್ತಾರೆ, ಅದರಲ್ಲೂ ಸರ್ವಿಸ್ ಓರಿಯೆಂಟೆಡ್ ಇರುತ್ತೆ.
ಹ್ಞೂ ಹ್ಞೂ ಹೌದು, ಸೇವೆನೆ.
ಸೊ ನಮ್ಮದು ಸುಮಾರು ಇಷ್ಟೊಂದೆಲ್ಲ ಬ್ರಾಂಚಸ್ ಇದೆ.
ಹ್ಞೂ
ಸೊ ಅವಳಿಗೂ ಇಷ್ಟ ಆಯಿತು, ಓದ್ತಾ ಇದ್ದಾಳೆ. ಥರ್ಡ್ ಇಯರ್ ಇವಾಗ, ಮೂರನೇ ವರ್ಷ.
ಮೂರನೇ ವರ್ಷ. ಎಷ್ಟು ವರ್ಷ ಇದು ಕೂಡ? ಐದು ವರ್ಷನಾ?
ಫೋರ್ ಇಯರ್ಸ್ ಕೋರ್ಸ್ ಇರುತ್ತೆ, One year mandatory internship ಅಂತ ಇರುತ್ತೆ.
okay. ಹ್ಞೂ ಐದು ವರ್ಷ.
So total five years. So B D S ಆಗಬೇಕಂದ್ರೆ ಮುಂದೆ ನೀವು ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಬೇಕು ಅಂದ್ರೆ ಮತ್ತೆ ತ್ರೀ ಇಯರ್ಸ್.
ಓ ಓಕೆ,
ಅದರಲ್ಲಿ ಮತ್ತೆ ಬೇರೆ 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 ಡಿಪಾರ್ಟ್ಮೆಂಟ್ ಇರುತ್ತೆ, ಸ್ಪೆಷಲೈಸೇಷನ್ ಇರುತ್ತೆ.
ಸ್ಪೆಷಲೈಸೇಷನ್. ಹಲ್ಲಲ್ಲೇ ಸ್ಪೆಷಲೈಸೇಷನ್, ಅಲ್ಲೇ ಸ್ಪೆಷಲೈಸೇಷನ್ ಅಲ್ವಾ?
ಅಲ್ಲ ಇಲ್ಲ ಇಲ್ಲ, ಸುಮಾರು ಜನ ಹಂಗೆ ಅನ್ಕೊಂತಾರೆ.
ಹಾಂ
ಎಷ್ಟೋ ಜನ ಏನ್ ಅನ್ಕೊಂತಾರೆ ಅಂದ್ರೆ ಡೆಂಟಲ್ ಮಾಡ್ಬೇಕಾದ್ರೆ medical M B B S ಮಾಡಿ ಡೆಂಟಲ್ ಮಾಡ್ಬೇಕಂತ.
ಹಾಂ, ಲೈಕ್ ಕಣ್ಣು ಆ ಥರ ಎಲ್ಲ ಇರ್ತಾರಲ್ಲ.
ಅದು ಆ ಥರ ಅಲ್ಲ, ಇಲ್ಲ ಇಲ್ಲ, ಡೆಂಟಲ್ಲೇ ಒಂದು ಬೇಸಿಕ್ ಕೋರ್ಸ್, ಬ್ಯಾಚುಲರ್ ಡಿಗ್ರಿ ಅದು.
ಓಕೆ.
ಅದಾದ ಮೇಲೆ ಅದರಲ್ಲಿ ಏಳು ಡಿಫ್ರೆಂಟ್ ಸ್ಪೆಷಲೈಸೇಷನ್ಸ್ ಇದಾವೆ, ಏಳು ಡಿಫ್ರೆಂಟ್ ಇದಾವೆ.
ಓ
ಚಿಕ್ಕ ಮಕ್ಕಳ ಡೆಂಟಿಸ್ಟೇ ಬೇರೆ, ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಅಂತ ಕರಿತೀವಿ.
ಹ್ಞೂ
ಪ್ರಾಸ್ತೋಡಾಂಟಿಸ್ಟ್ ಅಂತ ಇರ್ತಾರೆ, ಪ್ರಾಸ್ತೋಡಾಂಟಿಸ್ಟ್ ಅಲ್ಲಿ ಕಟ್ತಾರಲ್ಲ ಅದ್ರ ಸ್ಪೆಷಲೈಸೇಷನ್.
ಹಾಂ ಓಕೆ.
ಎಂಡೋಡಾಂಟಿಸ್ಟ್ ಅಂತ ಕರಿತೀವಿ. ಎಂಡೋಡಾಂಟಿಸ್ಟ್ ಅಂದ್ರೆ ರೂಟ್ ಕೆನಲ್ ಟ್ರೀಟ್ಮೆಂಟ್ ಅಂತೆಲ್ಲ ಮಾಡ್ತಾರೆ.
ಓ ಹಾಂ
ಒಸಡುಗಳು ಗಟ್ಟಿ ಮಾಡುವಂತ ಅವ್ರಿಗೆ ಪೆರಿಯೋಡಾಂಟಿಸ್ಟ್ ಅಂತ ಕರಿತೀವಿ. ಓರಲ್ ಮೆಡಿಸಿನ್ ಅಂತ, ಸೊ ಬಾಯಲ್ಲಿ ಏನಾದ್ರು ಡಿಸೀಸಸ್ ಅದಕ್ಕೆ ಓರಲ್ ಮೆಡಿಸಿನ್, ಓರಲ್ ಪ್ಯಾಥಾಲಜಿಸ್ಟ್ ಅಂತ ಇರ್ತಾರೆ.
ಗಾಯ ಆದರೆ
ಆಮೇಲೆ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ರಿ ಅಂತ, ಅಂದ್ರೆ ಪಬ್ಲಿಕ್ ಅಂದ್ರೆ ಈಗ ಸೊ ಕ್ಯಾಂಪ್ಸ್ ಮಾಡೋದು, ಅವೇರ್ನೆಸ್ ಮಾಡೋದು, ಸೊ ಡೆಂಟಿಸ್ಟ್ರಿ ಬಗ್ಗೆ ರಿಸರ್ಚ್ ಮಾಡೋದು, ಅದಕ್ಕೆ ಪಬ್ಲಿಕ್ ಹೆಲ್ತ್ ಡೆಂಟಿಸ್ಟ್ ಅಂತ ಅದು ಬೇರೆ ಇದೆ.
ಹ್ಞೂ
ಸೊ ಇಷ್ಟನ್ನು ಬಿಟ್ಟು ಬೇರೆ ಬೇರೆ ಕಂಟ್ರಿಗಳಲ್ಲಿ ಇನ್ನೂ ಬೇರೆ ಬೇರೆ ಇದಾವೆ. ಫಾರೆನ್ಸಿಕ್ ಒಡೊಂಟಾಲಜಿ ಅಂತಿದೆ.
ಫೋರೆನ್ಸಿಕ್ ಅಂದರೆ ಈ ಮರ್ಡರ್ ಹುಡುಕ್ತಿರ್ತಾರಲ್ಲ.
ಕರೆಕ್ಟ್ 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 ಅದರಲ್ಲಿ ಡೆಂಟಲ್ ಅಲ್ಲಿ ಅದರಲ್ಲಿ ಒಂದು ಸ್ಪೆಷಲೈಸೇಷನ್ ಇದೆ, ಫಾರೆನ್ಸಿಕ್.
ಹಾಂ, ಓಕೆ. ಕ್ರೈಮ್ ಸ್ಪಾಟಿಗೆ ಬಂದು ಹುಡುಕ್ತಾರಲ್ಲ,
ಇವಾಗ ಡೆಲ್ಲಿಯಲ್ಲಿ ಇದಾಯ್ತು ಗೊತ್ತಾ, ನಿರ್ಭಯ ಕೇಸು.
ನಿರ್ಭಯ ಕೇಸ್ ಆಯಿತು.
ಆ ಕೇಸಿಗೆ one of the important evidence ಸಿಕ್ಕಿದ್ದೆ ಫಾರೆನ್ಸಿಕ್ ಒಡೊಂಟಾಲಜಿಯಿಂದ. ಅದು ನಮ್ಮ ಎಸ್ ಡಿ ಎಂ ಕಾಲೇಜಲ್ಲಿ ಒಬ್ಬ ಡಾಕ್ಟರ್, ಫೇಮಸ್ ಡಾಕ್ಟರ್, ಅವರು ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರು. ಅವರು ಅದನ್ನ ಪ್ರೂವ್ ಮಾಡ್ಲಿಕ್ಕೆ, ಐದು ಜನ ಅಕ್ಯೂಸ್ಡ್ ಇದ್ರಲ್ಲ, ಅದನ್ನ ಪ್ರೂವ್ ಮಾಡ್ಲಿಕ್ಕೆ this was one of the main evidence.
ಈ ಡಾಕ್ಟರ್ ರಿಪೋರ್ಟು ಅಂದರೆ ಉದಾಹರಣೆಗೆ ಹುಡುಗಿನ ಕಚ್ಚಿ ಇದು.
ಹೌದು, ರಿಪೋರ್ಟು. ಹಾ, ಬೈಟ್ಸ್, ಬೈಟ್ ಮಾರ್ಕ್.
ಹಾಂ,
ಸೊ ಇವಾಗ ಹೆಂಗೆ ಫಿಂಗರ್ ಮಾರ್ಕ್ಸ್ ಹೆಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತಲ್ಲ, ಪ್ರತಿಯೊಬ್ಬರದು ಅಲ್ಲಿಗೂ ಡಿಫ್ರೆಂಟ್ ಆಗಿರುತ್ತೆ. So this is one of the major evidence.
ಹೌದಾ?
ಇವಾಗ ಕೆಲವೊಂದು ವರ್ಷದಿಂದ ಮಂಗಳೂರಲ್ಲಿ ಏರ್ ಕ್ರ್ಯಾಶ್ ಆಯ್ತಲ್ಲ, ಎಷ್ಟೋ ಜನ ಸತ್ರು, ಬಾಡಿ correct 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 ಹೋದ್ರಲ್ಲ, ಬಾಡಿ ಎಲ್ಲ ಬರ್ನ್ ಆಗಿತ್ತು.
ಏರ್ ಕ್ರಾಶ್ ಆಯ್ತು, ಆ ಇಡೀ ವಿಮಾನ ಈ ರನ್ವೇಯಿಂದ ಬಿದ್ದೋಯ್ತು, three hundred plus ಜನ ಹೋದ್ರಲ್ಲ. ಎಸ್,
ಅವ್ರನ್ನ ಐಡೆಂಟಿಫೈ ಮಾಡಲಿಕ್ಕೆ this was one of the way, forensic ಡೆಂಟಿಸ್ಟ್ರಿಯಿಂದ.
Forensic dentist.
Forensic dentistry.
Okay, ಅಂದ್ರೆ ನಮ್ಮ ಈ ಫಿಂಗರ್ ಪ್ರಿಂಟ್ ಹೇಗೆ ಇದು ಬೇರೆ, ನಾವು ಫಿಂಗರ್ ಪ್ರಿಂಟ್ ಹಲ್ಲಿನ ಶೇಪ್ ಬೇರೆ,
Correct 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 ಇವನ್ ಮತ್ ಜಗತ್ತಲ್ಲಿ ಅಷ್ಟು ಜನ ಎಲ್ರದ್ದು ಬೇರೆ ತರ ಇರುತ್ತೆ.
ಇಡೀ ಜಗತ್ತಲ್ಲಿರೋ ಅಷ್ಟು ಜನ. ಓಕೆ,
ಇವನ್ ನಮ್ ಇವನ್ ಹಿಟ್ಲರ್ ಇದ್ದಲ್ಲ, ಹಿಟ್ಲರ್ನ ಐಡೆಂಟಿಫೈ ಮಾಡಿದ್ದೆ ಅವ್ನ್ ಟೀತಿಂದ.
ಯಾಕಂದ್ರೆ ಅವನು ಏನೋ ಗುಂಡು ಹೊಡ್ಕೊಂಡು ಸತ್ತೋಗ್ಬಿಟ್ಟಲ್ವಾ
ಫಾರೆನ್ಸಿಕ್ ಗುಂಡು ಹೊಡೆದ, ಸುಸೈಡ್ ಮಾಡ್ಕೊಂಡ, ಅವನ್ ಐಡೆಂಟಿಫೈ ಮಾಡ್ಲಿಕ್ಕೆ, ಅವನೇ ಅಂತ ಕನ್ಫರ್ಮೇಶನ್ ಮಾಡ್ಲಿಕ್ಕೆ one of the major evidence was forensic odontology.
Okay
ಅಂದ್ರೆ ಡೆಂಟಿಸ್ಟಲ್ಲಿ ಸುಮಾರು ಏನೇನೋ ಇದೆ ಜನಕ್ಕೆ. ಸೊ ಬರೀ ಅಲ್ಲಿ ತೆಗಿತಾರೆ, ಅಲ್ಲಿ ಕಟ್ತಾರೆ ಅಂತ ಅಷ್ಟೇ ಇದು ಮಾಡ್ತಾರೆ, ತುಂಬಾ ಇದೆ.
ಅನ್ಕೊಂಡು.
It is a very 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 vast field.
super, ತುಂಬಾ ಹೌದು, ನನಗೆ ತುಂಬಾ ಆಶ್ಚರ್ಯ ಆಶ್ಚರ್ಯ ಆಗ್ತಾ ಇದೆ. ನಮ್ಗನ್ಸುತ್ತೆ ನಿಮಗೂ ಕೂಡ ಇದೊಂದು ಒಳ್ಳೆಯ ನಾಲೆಡ್ಜ್ ಸೀರೀಸ್ ಇದು ಕಂಪ್ಲೀಟ್ ಆಗಿ. ನಮ್ಮ ಡಾಕ್ಟರ್ ಸಿಕ್ಕಿರೋದು ಒಂಥರ ನಮ್ಮ ಸೌಭಾಗ್ಯ. ಹಲ್ಲಿನ ಬಗ್ಗೆ ಎಲ್ಲ ತಿಳ್ಕೊಂಬಿಡೋಣ ಸರ್, ವಿವರವಾಗಿ ತಿಳಿಸ್ಕೊಡ್ಬೇಕು.
Sure sir, sure.
ನಿಮ್ಮ ಆಸ್ಪತ್ರೆ ಕೂಡ ನಾವು ಹೋಗ್ತೀವಿ.
ಇಲ್ಲಿ ಒಂದು ಚಿಕ್ಕ ಬಾಲ್ಕನಿ ಇದೆ.
ನಿಮ್ಮ ಪೇರೆಂಟ್ಸಾ? ಹಾಂ, ಮೇಡಮ್ ಫಾದರ್ ಭಾಗ್ಯಲಕ್ಷ್ಮಿ ಅವರ ಫಾದರು.
ಹಾ, ಇದು ಮೇಡಮ್ ಫಾದರ್, ಇದು Bhagyalakshmi father.
Madam ನಿಮ್ಮ ಫಾದರು ಏನವ್ರ ಹೆಸರು?
Yes sir, Ramnath sir.
Ramnath ಅವರು. ಓ ಗ್ರೇಟ್, ವೆರಿ ನೈಸ್. ತಮ್ಮದು Gokak,
So proper native Gokak ಕರ್ದಂಟ್ sir.
Karadatti famous. Okay,
Sir ನಮ್ದು ನೇಟಿವ್ ಗೋಕಾಕ್ ಅನ್ನೋದಕ್ಕಿಂತ ಇಡೀ ಕರ್ನಾಟಕನೇ ನಮ್ಮ ನೇಟಿವ್ ಅಂತ ಹೇಳ್ಬೋದು.
ಹಾಂ, ಹೆಂಗೆ?
ನಾನು ಹುಟ್ಟಿದೂರು ಗುಬ್ಬಿ, ನಮ್ಮ ತಾಯಿಯವರು ಗುಬ್ಬಿ, ತುಮಕೂರು ಜಿಲ್ಲೆ, ನಮ್ಮ ತಂದೆಯವರು ಗೋಕಾಕ್.
ತುಮಕೂರು ಗುಬ್ಬಿ. ಹಾಂ,
ನಂದು schooling, college, second P U ಸಿವರೆಗೂ ಓದಿದ್ದು ಅಲ್ಲಿ ಗೋಕಾಕಲ್ಲಿ.
ಗೋಕಾಕ್. ಹಾಂ,
ಆಮೇಲೆ ಬಿ ಡಿ ಎಸ್ ಕಲ್ತಿದ್ದು Dharwad, Dharwad S D M college.
Dharwad S D M.
First career start ಮಾಡಿದ್ದು ಮುಧೋಳು, ಬಾಲ್ಕೋಟ್ ಜಿಲ್ಲೆ.
ಹಾಂ
ಫಸ್ಟ್ ಕ್ಲಿನಿಕ್ ಸ್ಟಾರ್ಟ್ ಮಾಡಿದ್ದು ಅಲ್ಲಿ ಮುಧೋಳು. ಆಮೇಲೆ ಅಲ್ಲಿಂದ ಹುಬ್ಳಿ ಕ್ಲಿನಿಕ್ ಮಾಡಿದೆ, ಗೋಕಾಕಲ್ಲಿ ಮಾಡಿದೆ. ಅಲ್ಲಿಂದ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗಿದ್ದು ಬ್ಯಾಂಗ್ಳೂರು.
ಹಾಂ,
ಸೊ ಹಿಂಗಾಗಿ ಇವಾಗ ನಮ್ಮ ಚನ್ನಪಟ್ಟಣ, ರಾಮನಗರ್ ಅಲ್ಲೂ ಬ್ರಾಂಚಸ್ ಇದೆ.
ಕೆ ಡಿ ಸಿ.
ಹಿಂಗಾಗಿ ಎಂಟೈರ್ ಕರ್ನಾಟಕನೇ ನಮ್ಮದು.
ಓಕೆ, ಅಂದರೆ ಏನು ಸರ್ವಿಸಲ್ಲಿದ್ದರೆ ನಿಮ್ಮ ಪೇರೆಂಟ್ಸು ಟ್ರಾವೆಲ್ ಮಾಡ್ತಿದ್ರು ಅಥವಾ ಹೇಗೆ?
ಇಲ್ಲ, father was a advocate.
Advocate.
Advocate ಆಗಿದ್ರು, ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗಿದ್ರು.
Okay okay great. So ನಿಮ್ಗೆ ಇಡೀ ಕರ್ನಾಟಕದ ಎಕ್ಸ್ಪೋಜರ್ ಇದೆ.
ಇದೆ.
ಅದಕ್ಕೆ ಅನ್ಸುತ್ತೆ ನೀವು ಬಹಳ ಚೆನ್ನಾಗಿ ಬೇರೆ ಬೇರೆ ಪ್ರಾಂತ್ಯದ ಪೇಷಂಟ್ಸ್ಗಳನ್ನ ಅದ್ಭುತವಾಗಿ ನಿಭಾಯಿಸೋಕ್ಕಾಗುತ್ತೆ.
ನಿಜ ಸರ್, ನಿಜ.
ಯಾಕಂದ್ರೆ
ಆಲ್ಮೋಸ್ಟ್ not only ಎಲ್ಲ ಕರ್ನಾಟಕದಿಂದ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಿಂದ ಪ್ಲಸ್ ಬೇರೆ ಬೇರೆ ಕಂಟ್ರೀಸಿಂದ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ.
ಓ, ವಿದೇಶಿಯರು ಬರ್ತಾರೆ?
ತುಂಬ ಜನ ಬರ್ತಾರೆ ಬೆಂಗಳೂರಿಗೆ.
ಬೆಂಗಳೂರಿಗೆ. ಪರಮ್ ಶೆಟ್ಟಿ ಅವ್ರು ನೋಡಿಕೊಂಡು.
ಹೌದು ಸರ್, ಇಷ್ಟೊಂದು ವರ್ಷ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ದೀವಿ.
ಓಕೆ, ಹಾಂ,
ಸುಮಾರು ಜನ ಪರಿಚಯತ್ರನೂ ಬರ್ತಾರೆ, ಅವ್ರ ಪರಿಚಯದಿಂದ ಒಬ್ಬರು ಒಬ್ರು ಕೇಳಿ ಬರ್ತಾರೆ. ಹಿಂಗಾಗಿ ಎಲ್ಲ ಕಡೆಯಿಂದ ಬರ್ತಾರೆ patients.
Okay, great. So ಇದು ನಿಮ್ಮ ಮೂವತ್ತು ವರ್ಷದ career practice?
So twenty eighth year running.
Twenty eight year.
Twenty eighth year.
Wow. But ಬಹುಶಃ ನೀವು ಡೆಂಟಿಸ್ಟ್ರಿ ಶುರು ಮಾಡ್ತೀವಿ, ಡೆಂಟಲ್ ಟ್ರೀಟ್ಮೆಂಟ್ ಶುರು ಮಾಡಿದಾಗ ಇದ್ರ ಬಗ್ಗೆ ಭಾಳ ಜನ ಗೊತ್ತೇ ಇರಲಿಲ್ಲ. ಹಲ್ಲಿನ ತೋರಿಸೋದು, ಹಲ್ಲು ಬಂದ್ರೆ ಹಂಗೆ ತಡ್ಕೊಂಬಿಡೋದು, ಮಾತ್ರೆ ತಿನ್ಬಿಡೋದು, ಇಂಥವೆಲ್ಲ ಮಾಡೋರು ಮೊದಲೆಲ್ಲ. ಬಹುಶಃ ಈಗಲೂ ತುಂಬ ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಹಲ್ಲಿನ ಆರೋಗ್ಯ ಎಷ್ಟು ಮುಖ್ಯ ಅಂತ.
ಡೆಂಟಲ್ ಬಗ್ಗೆ ಅವೇರ್ನೆಸ್ಗಿಂತ ತಪ್ಪು ತಿಳುವಳಿಕೆ ಜಾಸ್ತಿ ಇದೆ.
ಹ್ಮ್
ಅಲ್ಲಿನ ಬಗ್ಗೆ ಏನು ತಿಳುವಳಿಕೆ ಇರಬೇಕೋ ಅದಕ್ಕಿಂತ ಬರೀ ಮಿತ್ಸ್ ಅಂಡ್ ಮಿಸ್ಕನ್ಸೆಪ್ಷನ್ಸ್ ಅಂತೀವಿ, ಬರೀ ತಪ್ಪು. ಏನಂದ್ರೆ ಅಲ್ಲಿ ತೆಗೆದ್ರೆ ನಮ್ ಕಣ್ಣು ಎಫೆಕ್ಟ್ ಆಗುತ್ತೆ, ಅಲ್ಲಿ ಕ್ಲೀನ್ ಮಾಡಿಸಿದ್ರೆ ಅಲ್ಲಿ ಸಡ್ಲ ಆಗುತ್ತೆ. ಅಲ್ಲಿಗಳು ಲೈಫ್ ಅಂದ್ರೆ ಏನಂದ್ರೆ ಐವತ್ತು ವರ್ಷ ಆಯ್ತು, ಅಲ್ಲಿ ಕಿತ್ತಾಕ್ಸೋಣ, ಸೆಟ್ ಕಟ್ಸೋಣ. ಆಮೇಲೆ ಅಲ್ಲಿ ಯಾವ ತರ ಬ್ರಷ್ ಮಾಡ್ಬೇಕಂತ ಗೊತ್ತಿರಲ್ಲ, ಇನ್ನೂವರೆಗೂ ಬೂದಿ ಯೂಸ್ ಮಾಡ್ತಾರೆ, ಇನ್ನೊಂದು ಯೂಸ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಆಮೇಲೆ ಎಷ್ಟೋ ಜನ ಸತ್ಯಗಳಲ್ಲಿ ಹೋಗ್ಬಿಟ್ಟು ಹುಳ ತೆಗಿಸ್ತಾರೆ, ಅಲ್ಲಲ್ಲಿ ಇದಿದೆ ಹುಳ ಇದೆ ಅಂತ ಹೇಳ್ಬಿಟ್ಟು, ಅದು ಒಂದು ಚೀಟಿಂಗು. ಹಿಂಗೆ ಅಲ್ಲಿನ ಬಗ್ಗೆ ಗೊತ್ತಿರೋದಕ್ಕಿಂತ ಗೊತ್ತಿರ್ಲಾರ್ದಿರೋಂಥ ತುಂಬಾ ಇದೆ.
ಇಷ್ಟು ವರ್ಷ ಆದ್ರೂ ಕೂಡ.
ಹೌದು,
ನಾವು ಈಗಲೂ ರಾಕೆಟ್ ಸೈನ್ಸ್ ಮಾತಾಡ್ತೀವಿ, ಅಲ್ಲಿ ಬಗ್ಗೆ ನೀನು ಯೋಚನೆ ಮಾಡ್ತಾ ಇಲ್ಲ.
ಇಲ್ಲಿ ಸಿಟಿಯಲ್ಲಿ ನಾನು ಎಷ್ಟೋ ಜನ ಪೇಷಂಟ್ ಇದು ಮಾಡ್ತಾರೆ, ಕೇಳ್ತಾರೆ, ಸರ್ ಅಲ್ಲಿ ಕ್ಲೀನ್ ಮಾಡ್ಸರ್ ಅಲ್ಲಿ ಸಡ್ಲ ಆಗುತ್ತೆ ಅಂತೆ, ನಿಜಾನೇ ಸರ್ ಅಂತ. ಸಿಟಿ ಇಲ್ಲಿ ಬೆಂಗಳೂರು ಅಂತ ಕೇಳ್ತಾರೆ. ರೂರಲ್ ಅಂತೂ ವೆರಿ ಕಾಮನ್. ಪ್ರತಿ ಪೇಷಂಟ್ ಏನಾರು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ಬೇಕು.
ಓಕೆ ಓಕೆ ಸೊ ಬಹುಶಃ ನಾವು ನೀವು ಕುತ್ಕೊಂಡು ಒಂದಷ್ಟು ವಿವರವಾಗಿ ಮಾತಾಡೋಣ ಹಲ್ಲಿನ ಆರೋಗ್ಯ ಅನ್ನೋ ವಿಚಾರನ.
Definitely definitely.
Sir, ಇವ್ರನ್ನ ಪರಿಚಯ ಮಾಡಿಸಿ ಸರ್.
ಮಾಸ್ಟರ್ ಅಥರ್ವ ಅಂತ, ಎರಡನೇ ಮಗ, ಟೆಂತ್ ಪರ್ಸ್ಯೂ ಮಾಡ್ತಾನೆ ಇವಾಗ.
ಹಾಂ,
ಇವಾಗ ಎಕ್ಸಾಮ್ ಗೋಯಿಂಗು, ಹಿಂಗ ಫುಲ್ ಟೆನ್ಷನ್ ಇರ್ತಾನೆ, ಯಾವಾಗಲೂ ಓದ್ತಾ ಇರ್ತಾನೆ. ಇಲ್ಲ ಅಂದ್ರೆ ಇದಕ್ಕಿಂತ ಮುಂಚೆ ಬಂದಿರೋ ಬರೀ ಸ್ಪೋರ್ಟ್ಸು, ಬ್ಯಾಡ್ಮಿಂಟನ್ ಆಡ್ತಾ ಇದ್ದ. ಈ ವರ್ಷ ಇಡೀ ವರ್ಷ is dedicated for education, for studies.
ಇದೊಂದು ಆಗ್ಬಿಡ್ತಾರಲ್ಲ ಡಾಕ್ಟರ್, ಹೆಂಗೆ ವಿಶೇಷ? ಈಗ ಮಕ್ಳುಗಳಿಗೆ ಬೇರೆ ಬೇರೆ ಆಸಕ್ತಿ ಇರುತ್ತೆ, ಸ್ಪೋರ್ಟ್ಸ್, ಕಲ್ಚರ್, ಇನ್ನೊಂದು ಮತ್ತೊಂದ್ರಲ್ಲಿ ಆಸಕ್ತಿ ಇರುತ್ತೆ. ಹತ್ತನೇ ಕ್ಲಾಸ್ ಬಂದ ತಕ್ಷಣ ಎಲ್ಲ ಬಿಟ್ಬಿಡ್ತಾರಲ್ಲ, ಯಾಕೆ? Is it good, bad or correct?
So ಹೆಂಗೆ ಅಂದ್ರೆ ಇದು ನಮ್ಮ ಎಜುಕೇಶನ್ ಸಿಸ್ಟಮ್ ಹೆಂಗಿದೆ ಅಂದ್ರೆ, ನೀವು ಟೆಂತ್ ಅಲ್ಲಿ ನೀವು ಚೆನ್ನಾಗಿ ಸ್ಕೋರ್ ಮಾಡಲಿಲ್ಲ ಅಂದ್ರೆ ಪಿ ಯು ಸಿ ಅಲ್ಲಿ ನಿಮ್ಗೆ ಯಾರು ಕಾಲೇಜ್ ಅಡ್ಮಿಷನ್ನೇ ಕೊಡಲ್ಲ. ಅದಕ್ಕೋಸ್ಕರ ಓದಬೇಕು, ಓದಬೇಕು ಅಂತಲ್ಲ, ನೆಕ್ಸ್ಟ್ ಅಡ್ಮಿಷನ್ ಸಿಗಲ್ಲ, ಸೀಟ್ ಸಿಗಲ್ಲ, ಆ ಕರಿಯರ್ ಸ್ಪಾಯ್ಲ್ ಆಗುತ್ತೆ ಅಂತ ಓದೋದು ಹೊರತು ಅದು ಸ್ಕೋರ್ಗೋಸ್ಕರ ಅಲ್ಲಿ ಏನು ಓದ್ತಾರೋ ಬಿಡ್ತಾರೋ ಅದು ಇಂಪಾರ್ಟೆಂಟ್ ಅಲ್ಲ, ಇಷ್ಟು number important.
Number.
Eighty percent ninety percent ಆಗ್ಲಿ ಅಂದ್ರೆ ಒಳ್ಳೆ ಕಾಲೇಜ್ ಸಿಗಲ್ಲ, ಒಳ್ಳೆ ಎಜುಕೇಶನ್ ಸಿಗಲ್ಲ. ನಾಲೆಜ್ ಎಷ್ಟು ಇರುತ್ತೆ ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ಪರ್ಸಂಟೇಜ್ ಪರ್ಸಂಟೇಜ್ ಸಲುವಾಗಿ ಓದ್ತಾ ಇರೋದಷ್ಟೇ.
ಅಲ್ಲ, ಆ ಪರ್ಸೆಂಟೇಜ್ ಬಂದವ್ರಿಗೆ ಎಷ್ಟು ನಾಲೆಜ್ ಇದೆ ಅದು ಇಂಪಾರ್ಟೆಂಟ್ ಅಲ್ಲ.
ಆನೆಸ್ಟ್ಲಿ ಸ್ಪೀಕಿಂಗ್ ಅದು ಇಂಪಾರ್ಟೆಂಟ್ ಅಲ್ಲ.
ಈ ಪರ್ಸೆಂಟೇಜ್ ಕಮ್ಮಿ ಇರೋರಿಗೆ ಹೆವಿ ನಾಲೆಡ್ಜ್ ಇದೆ, ಅದು ಮ್ಯಾಟ್ರ್ ಅಲ್ಲ.
ಅಲ್ವೇ ಅಲ್ಲ ಅದು.
ನಿಮ್ಮ ಸರ್ಟಿಫಿಕೇಟ್ ಎಷ್ಟು ಇಟ್ಕೊಂಡಿದ್ಯಾ ಅನ್ನೋದಷ್ಟೇ. Okay, great, all the best, ಒಳ್ಳೇದಾಗಲಿ.
Thank you. ನನ್ನ passion something similar like my father, doctor, business man, everything.
Doctor doctor okay, great. How about sports? Badminton?
ಅದಾದ್ಮೇಲೆ ನೋಡು.
Okay, ಒಳ್ಳೇದು ಒಳ್ಳೇದಾಗಲಿ ಒಳ್ಳೇದಾಗಲಿ, all the best.
Thank you.
Okay, Bhagyalakshmi ಅವರೇ, ಏನು ಬುದ್ಧ ಹಾಕೊಂಡಿದ್ದೀರಲ್ಲ ಮನೇಲಿ?
Sir, I always feel Buddha is very positive. ಅವ್ರಿಗೆ ನೋಡಿದ್ರೇ ಏನೋ ಒಂಥರ ಶಕ್ತಿ ಇದೆ ಅನ್ನಿಸ್ತದೆ.
ಹ್ಞೂ
ಸೊ ಎಲ್ಲಿ ಹೋದ ಕಡೆ ಎಲ್ಲಿ ಏನು ಇದ್ರೂ ನಾನು ಫಸ್ಟ್ ತಗೊಳ್ಳೋದು ಏನು ಇದ್ರೂ ಬುದ್ಧದ ಸ್ಟ್ಯಾಚ್ಯೂ ಇರಬಹುದು. You can see lot of Buddhas there.
ಓ, ಅಲ್ಲೆಲ್ಲ ಇದಾವಲ್ಲ. Okay okay, great.
<laughs> So I don't know, somehow I believe in Ganesha and Buddha a lot.
Okay, ಅದೇ ಲೈಕ್ ಸ್ಪಿರಿಚುವಾಲಿಟಿ.
ಲೈಕ್ ದೇವಸ್ಥಾನಕ್ಕೆಲ್ಲ ಅಷ್ಟು ಹೋಗೋದಿಲ್ಲ, ಬಟ್ ಏನಿದ್ರು ಮನಸ್ಸಲ್ಲೇ ಇದು. ರಿಯಲಿ ಟು ಬಿ ಫ್ರ್ಯಾಂಕ್, ವರ್ಷಕ್ಕೆ ಒಂದು ಎರಡು ಸರ್ತಿ ಮೂರು ಸರ್ತಿ ಹೋಗ್ಬೋದು.
ಹ್ಞೂ
ನಮ್ಮ ಪಕ್ಕದಲ್ಲೇ ನಿಮಿಷಾಂಬ ಟೆಂಪಲ್ ಅಂತ ಇದೆ, ತುಂಬ ಡೆಕೋರೇಟ್ ಮಾಡಿರ್ತಾರೆ ನವರಾತ್ರಿ ಟೈಮಿಗೆ. That time also I just see from outside and I just yeah take blessing of the god and just move.
ನಮಸ್ಕಾರ ಹಾಕು. ಕೆಲಸ ಮತ್ತು ಕೆಲಸದಲ್ಲಿ ದೇವರಿದ್ದಾನೆ.
Exactly sir. ಅದು they patient ನಮ್ಮ ಕಡೆ ಹೆಂಗೆ ಇದು ಮಾಡ್ತಾರಲ್ಲ ರಿಯಾಕ್ಷನ್, ಅವ್ರು ನಮಗೆ ಕಾಲು ಮುಗಿದು ಹೋಗೋದು, ಇದು ಮಾಡೋದು, ಅದು ನನಗೆ ತುಂಬ ಇದು ಅನ್ನಿಸ್ತದೆ. ನಾ ಹೇಳ್ತೇನೆ ಅವರಿಗೆ, ನೀವು ದೇವರು ಸರ್, ನಿಮ್ಮ ಸಂಬಂಧ ನಾವಿದ್ದೇವೆ. Patient, because of patients we are there.
Correct. ನೋಡಿ, ಇವತ್ತು ಖಾಸಗಿ ಆಸ್ಪತ್ರೆಗಳು ಅಂತಂದರೆ ಈ ಜನಕ್ಕೆ ಏನೇನೋ ಒಂದು ಅವ್ರ ಭಯ ಇದೆ ಜನಕ್ಕೆ, ಆ್ಯಂಡ್ ತಪ್ಪು ಕಲ್ಪನೆ ಇದೆ, ದುಡ್ಡು ತೊಗೊಂಡ್ಬಿಡ್ತಾರೆ, ಹೇಗೆ ಮಾಡ್ತಾರೆ, ಸುಳ್ಳು ಸುಳ್ಳೇನೋ ಬರೆದು ಬಿಡ್ತಾರೆ.
ಹೌದು, ಹ್ಞೂ ಎಕ್ಸಾಕ್ಟ್ಲಿ.
ಸೊ ಅಂಥ ಪ್ರಾಕ್ಟೀಸಸ್ ನಿಮ್ಮಲ್ಲಿ ಇಲ್ಲ ಕೇಳಿ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್. ನಾವು ಏನು ಪ್ರಾಮಿಸ್ ಮಾಡ್ತೇವೆ, for example somewhere we conduct camps, we tell them we will do, looking at the community ನಮ್ಗೆ ಅನಿಸ್ತದೆ ಇವ್ರಿಗೆ ಅಫೋರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ. See, three and half four thousand rupees for root canal they can't afford. They tell ಹಲ್ ಕಿತ್ತಾಕಿ ಮೇಡಮ್. ಓಕೆ, ಆಗ ನಾನು ಹೇಳ್ತೇನೆ ಬೇಡ ಮೇಡಮ್, ಸೇವ್ ಮಾಡಿಕೊಡೋಣ, ನಿಮಗೆ ಚಾರ್ಜ್ ಏನೂ ಮಾಡೋದಿಲ್ಲ. To be frank, we treat many patients free of cost.
Okay, super. ಯಾಕಂದ್ರೆ ನಿಮ್ಮ ಚಾರಿಟಿ ಆಸ್ಪತ್ರೆಯಲ್ಲಿ.
ಹಾಂ, charitable hospitals.
Okay, great madam, great. So ನೋಡಿ, ಅಲ್ಟಿಮೇಟ್ಲಿ ಏನಾಗುತ್ತೆ, ಬರೀ ಗಳಿಸೋದು ಗಳಿಸೋದ್ರಲ್ಲಿ ಸಮಾಧಾನನೂ ಸಿಗದೆ ಸಿಗದೆ ಹೋಗ್ಬೋದು, ಏನಾದ್ರು ಕೊಡೋದ್ರಲ್ಲಿ ಕೂಡ ಸಮಾಧಾನ.
Thank you sir. ಎಕ್ಸಾಕ್ಟ್ಲಿ ಸರ್. ಅವ್ರಿಗೆ ಆದಷ್ಟು ಸಮಾಧಾನ ನಮಗೆ ನೋಡಿದ್ರೇ ಚಲೋ ಅನಿಸ್ತದೆ. Patient are getting satisfied so much. You will see sir in the clinic, like many of the patients they are treated free of cost.
Great.
Thank you sir.
ತುಂಬ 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 ಸಂತೋಷ ಆಗ್ತಾ ಇದೆ ನನಗೆ. ಯಾಕೆ ಗೊತ್ತಾ, ಹಲ್ಲಿನ ಬಗ್ಗೆ ನಮ್ಗೆ ಎಷ್ಟೋ ಗೊತ್ತೇ ಇಲ್ಲ. ಗೊತ್ತಿಲ್ಲದೆ ಇದ್ರೆ ಓಕೆ, ಆದರೆ ಎಷ್ಟೋ ತಪ್ಪು ಗೊತ್ತು ನಮಗೆ. ತಪ್ಪು ತಪ್ಪಾಗಿ ಏನೋ ಅರ್ಥ ಮಾಡ್ಕೊಂಬಿಡೋದು, ಗೊತ್ತಿಲ್ಲದೆ ಎಷ್ಟೋ ಆರೋಗ್ಯ ಇರ್ಬೋದು, ಆದರೆ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ನಾವು ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡು ಏನೋ ಮಾಡೋಕೆ ಹೋಗಿ ಏನೋ ವಿಚಿತ್ರ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಇವತ್ತು ನಮಗೆ ನಿರಂಜನ್ ಪರಮಶೆಟ್ಟಿ ಅವರ ತಂಡ ಎಲ್ಲ ಸಿಕ್ಕಿದೆ ನಮಗೆ. ಸೊ ಇವತ್ತು ಖಂಡಿತ ನಾವು ಅವ್ರ ಆಸ್ಪತ್ರೆನೂ ನೋಡೋಣ, ಕೆ ಡಿ ಸಿ ಜೊತೆಗೆ ಕೂತ್ಕೊಂಡು ಅವ್ರ ಜೊತೆಗೆ ಹಲ್ಲಿನ ಆರೋಗ್ಯ ಎಷ್ಟು ಮುಖ್ಯ ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನಾನೇ ಹೇಳ್ತೀನಿ. ನಮ್ಮ ನಮ್ಮ ಚಿನ್ನಿ ಕೃಷ್ಣ ಹೇಳ್ತಿದ್ರು, ಹಲ್ಲಿದೆಯಲ್ಲ, this is directly connected to brain. ಇಡೀ ಸ್ಕಲ್ ಏನಿದೆಯಲ್ಲ, ಸೊ ಹಾಗಾಗಿ ಇಲ್ಲಿ ಏನೇ ಒಂದು ಸಮಸ್ಯೆ ಆದರೂ ಬ್ರೈನ್ ಕೂಡ ಸಮಸ್ಯೆ ಆಗ್ತಿರುತ್ತೆ ಅಂತ ಕರೆಕ್ಟಾ ಸರ್ ನಾನು ಹೇಳಿದ?
ಅಲ್ಲಿಂದ ಬ್ರೈನ್ಗೆ ಅಫೆಕ್ಟ್ ಆಗಲ್ಲ, ಬಟ್ ಪೇನ್ ಅಂತೂ ಬರುತ್ತೆ.
ಪೇನ್ ಬರುತ್ತೆ.
ಸೊ ನಮ್ಮ ಮುಖದಲ್ಲಿ ಏನೇ ತೊಂದರೆ ಆದರೂ, ಏನೇ ಪೇನ್ ಬಂದರು, ಹೆಡ್ಏಕ್ ಬಂದ್ರು ಸುಮಾರು ಸಲ ಅದಕ್ಕೆ ಕಾರಣ ಅಂದರೆ ಟೀತ್.
ಅಲ್ಲೇ.
ನಮ್ಮದು ಹೆಡ್ ಆ್ಯಂಡ್ ನೆಕ್ಕಲ್ಲಿ ಏನೇ ಪ್ರಾಬ್ಲಮ್ ಆದರೂ maximum times the reason will be the teeth.
Okay.
ಅಲ್ಲಿನ ಸಲುವಾಗಿ ಎಲ್ಲ ಆಗೋದು.
ಹ್ಞೂ ಹ್ಞೂ ಸೊ ಆ ಥರದ್ದು ಅನೇಕ ವಿಚಾರಗಳಿದ್ದಾವೆ, ನಾವೆಲ್ಲವನ್ನು ಮಾತಾಡೋಣಂತೆ. ಅನೇಕ ಕೇಸಸ್ ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್, ನೆಕ್ಸ್ಟ್ ನಾವೆಲ್ಲ ಹೋಗೋಣ ಸರ್?
ಮನೆ ಆಸ್ಪತ್ರೆಗೆ ಹೋಗೋಣ.
ಕೆ ಡಿ ಸಿಗೆ ಹೋಗೋಣ.
ಹೋಗೋಣ.
ಎಲ್ಲಿದೆ ನಿಮ್ಮ ಕೆ ಡಿ ಸಿ ಅಂತ ಕೇಳಿದ್ರೆ ಬೈತೀರಾ, ಹದಿನೈದು ಕಡೆ ಇದೆ.
ಸರ್.
ಸೊ ಎಲ್ಲಿ ಎಲ್ಲೋಗೋಣ ನಾವು, ಯಾವ
ಸೊ ರಾಜರಾಜೇಶ್ವರಿ ನಗರ ನಮ್ಮದು ಸ್ವಂತ ಕ್ಲಿನಿಕ್, ಅಲ್ಲಿ ಹೋಗೋಣ ಫಸ್ಟಿಗೆ.
ಓಕೆ ಓಕೆ
ಅಲ್ಲಿಂದ ನಮ್ದೊಂದು ಹೊಸ ಸೆಟಪ್ ಮಾಡ್ತಾ ಇದೀವಿ, ಅಲ್ಲೂ ಕರ್ಕೊಂಡು ಹೋಗ್ತೀನಿ.
ಹಾಂ ಓಕೆ
ಫಸ್ಟ್ ಇರುವಂಥ ಕ್ಲಿನಿಕ್ ರಾಜರಾಜೇಶ್ವರಿ ನಗರದಲ್ಲಿ.
ಓಕೆ
ಸೊ ನಿಮಿಷಾಂಬ ಟೆಂಪಲ್ ಇದೆಯಲ್ಲ, ಅದ್ರ ಮುಂದಗಡೆನೆ ಒಂದು ರಿಲಯನ್ಸ್ ಫ್ರೆಶ್ ಅಂತ ಸಿಗುತ್ತೆ.
ಹಾಂ ಹಾಂ
ಅದೇ ಬಿಲ್ಡಿಂಗ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ನಮ್ಮ ಸೆಟಪ್ ಇದೆ, ಅಲ್ಲಿಗೆ ಹೋಗೋಣ
ಓಕೆ, ಹೋಗೋಣ ಬನ್ನಿ, ನೀವು ಬನ್ನಿ. K D C Dental Private Limited, ಅದ್ಭುತವಾದ ಚಿಕಿತ್ಸೆ ಸಿಗುವಂಥ ಜಾಗ. ಆ್ಯಂಡ್ ಬರೀ ಇವರು ವೈದ್ಯರಲ್ಲ, ರಿಸರ್ಚರ್. ಇವರು ತುಂಬ ದೊಡ್ಡ ರಿಸರ್ಚ್ ಸ್ಕಾಲರ್. ಇವರು ತುಂಬ ಡೆಂಟ್ರಿ ಡೆಂಟಲ್ ಬಗ್ಗೆ, ಡೆಂಟಿಸ್ಟ್ ಬಗ್ಗೆ ತುಂಬ ರಿಸರ್ಚ್ ಪೇಪರ್ಸ್ ಪ್ರೆಸೆಂಟ್ ಮಾಡಿದ್ದಾರೆ. ಆ ಅನುಭವ ಎಲ್ಲ ನಿಮಗೂ ನಿಮಗೂ ಕೂಡ ಸಿಗುತ್ತೆ. ಸರ್ ಬರ್ತೀವಿ ಸರ್.
ಬನ್ನಿ ಸರ್.
ಎಸ್, ಬನ್ನಿ ಹೋಗೋಣ. ಸರ್, ಎಷ್ಟು ಮನೆ ಇದೆ ಇಲ್ಲಿ ಒಟ್ಟು?
ಈ ಬಿಲ್ಡಿಂಗಲ್ಲಿ ಟೋಟಲ್ ಆರು ಮನೆಗಳಿದೆ.
ಹಾಂ,
ಆರು ಮನೆಗಳು ಅಂದರೆ ಏನಂದರೆ ಒಂದಿರೋದು ನಾವು, ಇನ್ನು ಮಿಕ್ಕಿರೋದೆಲ್ಲ ನಮ್ಮ ಸ್ಟಾಫ್ಗೋಸ್ಕರ, ನಮ್ಮ ಡಾಕ್ಟರ್ಸು, ನಮ್ಮ ಅಸಿಸ್ಟೆಂಟ್ ಸ್ಟಾಫು, ಡ್ರೈವರ್ಸು, ಸುಮಾರು ಜನ ಸ್ಟಾಫ್ ಎಲ್ಲ ಹೊರಗಡೆಯಿಂದ ಬಂದಿದ್ದಾರೆ.
ಬಂದಿರ್ತಾರೆ.
ಈ ಕಡೆ ಗೋಕಾಕಿಂದ ಇದ್ದಾರೆ, ಈ ಕಡೆ ಮುಧೋಳ್ ಜಮಖಂಡಿಯಿಂದ ಇದ್ದಾರೆ. ಅವ್ರಿಗೆಲ್ಲ ಇರ್ಕೊಳ್ಳೋಕ್ಕೆಲ್ಲ ಇಲ್ಲೆಲ್ಲ ರೂಮ್ಸ್ ಕೊಟ್ಟಿದ್ದೀವಿ. ರೂಮ್ಸು, ಊಟ ಎಲ್ಲ ಎ ಟು ಝೆಡ್ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅವ್ರಿಗೆ.
Okay, super. ಏನು site measurement? Sixty forty sixty forty.
Sixty forty. ಹಾಂ
So ಆರಾಮಾಗಿ ಹೊಡೆದ್ಬಿಟ್ಟು ಇದೆಲ್ಲ ಮಾಡ್ಕೊಂಡು ನೀವು ಒಂದು ದೊಡ್ಡ ಬಿಲ್ಡಿಂಗ್ ಬಂಗ್ಲೆ ಕಟ್ಕೊಂಡು ಇದ್ಬಿಡ್ಬೋದಿತ್ತು. ಬಟ್ ನೀವು ಬರೀ ಒಂದು ತ್ರೀ ಬಿ ಎಚ್ ಕೆ ಇಟ್ಕೊಂಡು ಮಿಕ್ಕಿದೆಲ್ಲ ನಿಮ್ಮ ಸ್ಟಾಫಿಗೆ ಕೊಟ್ಟಿದ್ದೀರಿ.
ಸೊ ಸ್ಟಾಫ್ ಆರಾಮಾಗಿದ್ರೆ, ಅವ್ರು ಖುಷಿ ಖುಷಿಯಾಗಿದ್ದರೆ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ, ನಾವು ಬೆಳಿಲಿಕ್ಕೆ ಸಾಧ್ಯ. ಇಷ್ಟೆಲ್ಲ ಬೆಳಿಲಿಕ್ಕೆ ನಮಗೆ ಕಾರಣ ಏನು ಅಂದರೆ ನಮ್ಮ ಸ್ಟಾಫ್, ಒಳ್ಳೆ ಸ್ಟಾಫ್ ಸಿಕ್ಕಿದ್ದಾರೆ, ಡಾಕ್ಟರ್ಸ್ ತುಂಬ ಚೆನ್ನಾಗಿದ್ದಾರೆ. ಇವನ್ ನಮ್ಮ ಸ್ಟಾಫ್ ಏನಿಲ್ಲ, ಡ್ರೈವರ್ಗೂ ಹಿಡ್ಕೊಂಡು ಯಾರಿದ್ದಾರೆ ಎಲ್ಲರೂ it is like a family.
ಹ್ಞೂ ಹ್ಞೂ
So ನಾವು ಮೂರ್ನಾಲ್ಕು ಜನ ಅಷ್ಟೇ ಫ್ಯಾಮಿಲಿ ಅನ್ಕೋಲ್ಲ, ಎಂಟೈರ್ ಕೆ ನಮ್ಮ ಕೆ ಡಿ ಸಿಯಲ್ಲಿ ಎಷ್ಟು ಜನ ಇದೀವಲ್ಲ ಎಲ್ಲರನ್ನೂ we consider as a family.
Great. ಎಷ್ಟು ಜನ ಕೆ ಡಿ ಸಿಗೆ ಹದಿನೈದು ಆಸ್ಪತ್ರೆ ಸೇರಿಸಿ?
ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಜನ ಸ್ಟಾಫ್ ಆಗ್ತಾರೆ, ನೂರು ಜನ ನೂರು ಜನ ಸ್ಟಾಫ್ ಆಗ್ತಾರೆ.
ನೂರು ಜನ. ಸೊ ನೋಡಿ, ಡೆಂಟಲ್ ಓದಿದ್ದೀರಿ, ಮೆಡಿಕಲ್ ನೀವು, ಮ ನೀವು ಜಾಬ್ ಅಂತ ಹೋದರೆ ಒಂದೇ ಜಾಬ್, ನಿರಂಜನ್ ಪರಮಶೆಟ್ಟಿ ಅವರು ಒಂದೇ ಜಾಬ್.
ಹೌದು, ಹಾಂ,
ಸೊ because ನೀವು ಕೆ ಡಿ ಸಿ ಆಸ್ಪತ್ರೆಗಳನ್ನು ತೆಗೆದ್ರಿಂದ ನೂರು ಕುಟುಂಬ ಚೆನ್ನಾಗಿರುತ್ತೆ ಇವತ್ತು, ಅಥವಾ ನೂರು ಜನ ಇದ್ದಾರೆ.
ನಿಜ ಸರ್, ನಿಜ ನಿಜ. ಅವರಿಂದ ನಾವಿದ್ದೀವಿ, ನಮ್ಮಿಂದ ಅವರಿದ್ದಾರೆ ಅಷ್ಟೇ.
ಓಕೆ.
ಅವರೆಲ್ಲ ಇದ್ದಾರೆ ಅಂತ ನಾವು ಇಷ್ಟೊಂದು ಬೆಳೆಸೋಕ್ಕೆ ಸಾಧ್ಯ ಆಗಿದೆ.
ಹ್ಞೂ
ಸೊ ಪ್ರತಿಯೊಬ್ಬರು ಸ್ಟಾಫ್ ನಮ್ಮಲ್ಲಿ ಎಲ್ಲರೂ ಇಂಪಾರ್ಟೆಂಟ್.
ವಾವ್. ನೀವು ಅವ್ರನ್ನ ಎಂಪ್ಲಾಯ್ ಥರ ನೋಡೋದು, ನಾನು ಬಾಸಿಸಮ್,
ಆಮೇಲೆ ಏ ಏನೇ ಫೆಸ್ಟಿವಲ್ ಇರಲಿ, ಏನೇ ಇರಲಿ, ಎಲ್ಲ ಒಟ್ಟು ಒಟ್ಟಿಗೆ ಏನು ಮೆಸ್ ಇದೆ ಅದೇ ಊಟ ನಾವೇ ಮಾಡ್ತೀವಿ, ಅದೇ ಊಟ ಎಲ್ಲರೂ ಮಾಡ್ತೀವಿ.
ಬಾಸ್ಗೆ ಸೆಪರೇಟ್ ಊಟ ಬರುತ್ತೆ, ಕತೆ ಇಲ್ಲ.
ಇಲ್ಲ, ಏನಿಲ್ಲ, ಆ ಥರ ಏನೂ ಇಲ್ಲ. ಎಲ್ಲರೂ ಊಟ ಸೇಮ್, ಎಲ್ಲರೂ ಒಂದೇ, ಎಲ್ಲರಿಗೂ ಒಂದೇ ಥರ ಅಕ್ಕಿ, ಒಂದೇ ಥರ ಬೇಳೆ, ಒಂದೇ ಥರ ಎಣ್ಣೆ.
ಓಕೆ
No discrimination.
Okay, super, very nice. ಏನು ಹೆಲ್ಮೆಟ್ ತೊಗೊಂಡೆಲ್ಲ ಹೊಟ್ಬಿಟ್ರಲ್ಲ, ನೀವು ಬೈಕಲ್ಲಿ ಹೋಗ್ತೀರಾ?
ಹೌದು, ಬೈಕಲ್ಲಿ ಹೋಗ್ತೀವಿ.
ಹದಿನೈದು ಆಸ್ಪತ್ರೆ ಓನರ್ ಬೈಕಲ್ಲಿ ಹೋಗ್ತಾರೆ, ನಾವು ಕಾರಲ್ಲಿ, ನಮ್ಮಂತ ಚಿಕ್ಕ ಹುಡುಗರು ಕಾರಲ್ಲಿ ಹೋದ್ರೆ ಅಯ್ಯಯ್ಯಪ್ಪ. ಓಯ್, ಅದೇನೋ ಬೆಂಜು ಬೆಂಜು ಆಡಿ.
ಇಲ್ಲ ಸರ್, ನಾನು ಓಡಾಡೋದೇ ಬೈಕಲ್ಲಿ. ಬೈ ಇಲ್ಲ ಸರ್, ಅಂಥದ್ದು ಯಾವುದೂ ಇಲ್ಲ.
ಹಾಂ
ಸುಮ್ಮ ಒಂದು ಕಾರ್ ಬೇಕು, ಓಡಾಡಕ್ಕೆ ಬೇಕು ಅಂತ ಒಂದು ಕಾರ್ ಇಟ್ಟಿದ್ದೀವಿ, ವೆರಿಟಾಸ್ ಅಂತ.
ಹಾಂ
ಅದು ಬಿಟ್ಟರೆ ನಾವು ಜಾಸ್ತಿ ಲೋಕಲಲ್ಲೆಲ್ಲ ಓಡಾಡೋದು ಬರೀ ಬೈಕ್.
ಹಾಂ
ಒಂದು ರೀಸನ್ನು ಟ್ರಾಫಿಕ್ಕು, ಬೈಕಲ್ಲಿ ಹೋದರೆ ಬೇಗ ಹೋಗ್ತೀವಿ.
ಹ್ಞೂ
ಆಮೇಲೆ ಎಲ್ಲಕ್ಕಿಂತ ಮೇನ್ ಪ್ರಾಬ್ಲಮ್ ಅಂದರೆ ಪಾರ್ಕಿಂಗ್.
ಹ್ಞೂ
ಪಾರ್ಕಿಂಗ್ ಜಾಗ ಸಿಗಲ್ಲ. ಅದಕ್ಕಿಂತ ಬೆಸ್ಟ್ ಅಂದರೆ ಒಂದು ಕಾಲು ಇಲ್ಲ ಬೈಕು.
ಅಷ್ಟೇ.
ಹಾಂ, ಟೂ ವೀಲರ್, ಕಾಲಾದ್ರೆ ಟೂ ವೀಲರ್ ಅಷ್ಟೇ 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 ಅಷ್ಟೇ.
ಅದು ಒಟ್ಟು ಟೂ ವೀಲರೇ, ಕಾರಾದ್ರೂ ಟೂ ವೀಲರೇ, ಬೈಕ್ ಆದ್ರೂ ಟೂ ವೀಲರೇ ಅಷ್ಟೇ.
ಎಲ್ಲಾದರೂ ಹೊರಗಡೆ ಹೋಗೋದಾದರೆ, ಬೇರೆ ಊರಿಗೆ ಹೋಗೋದಾದರೆ ಅವಾಗ ಮಾತ್ರ ನಾವು ಕಾರ್ ತೊಗೊಂಡೋಗ್ತೀವಿ.
ಕಾರ್ ತಗೊಳ್ಳೋದು. ಅಪ್ಪ ದೇವ್ರೇ, ಇನ್ನ ಈ ಲೈಫಲ್ಲಿ ಏನೇನು ಕಲಿಯಕ್ಕಿದೆಯಪ್ಪ. ಆಗ್ಲಿ ಸರ್, ಅದೇ ನಾವೇ ಕಾರ್ ತಂದಿದ್ದೀವಿ, ನಾವು ನಡ್ಕೊಂಡು ಹೋಗ್ಬೇಕು ಆ್ಯಕ್ಚುಲಿ. Thank you. ಹಾಂ ನೋಡಿ, ಹದಿನೈದು ಹಾಕೊಂಡ್ರೆ ಮಾಲೀಕರು ನೂರು ಜನಕ್ಕೆ ಉದ್ಯೋಗ ಅವಕಾಶ ಕೊಟ್ಟಿರ್ತಾರೆ, ಹೇಗೆ ಹೋಗ್ತಾರೆ. ಹಾಯ್ ಬಾಯ್ ಸರ್, ಬರ್ತೀವಿ.
ಬನ್ನಿ ಬನ್ನಿ ಬನ್ನಿ.